ನಮ್ಮ ಕರ್ನಾಟಕದಲ್ಲಿ ಹವ್ಯಕ ಎನ್ನುವ ಒಂದು ಸಣ್ಣ ಸಮುದಾಯ ಇದೆ. ಅವರ ಆಚಾರ ವಿಚಾರ ಸಂಸ್ಕಾರ ಹಾಗೂ ಅವರ ಮಾತೃಭಾಷೆ ಕೂಡ ವಿಭಿನ್ನ ಹಾಗೂ ವೈಶಿಷ್ಟ್ಯ. ಹಾಗಾದರೆ ಈ ಹವ್ಯಕರು ಯಾರು, ಅವರ ಹಿನ್ನೆಲೆ ಏನು, ಅವರು ಎಲ್ಲಿಂದ ಬಂದವರು, ಅವರ ಇತಿಹಾಸ ಏನು, ಅವರು ಯಾವ ಯಾವ ಐತಿಹಾಸಿಕ ವ್ಯಕ್ತಿಗಳಿಗೆ ಕೃತಜ್ಞರಾಗಿರಬೇಕು, ಅವರ ಗುರುಪೀಠಗಳು ಗುರುಮಠಗಳು ಯಾವ್ಯಾವು, ಅವರ ಶ್ರೀ ಗುರುಗಳು ಯಾರ್ಯಾರು, ಅವರ ಮಾತೃಭಾಷೆ ವಿಭಿನ್ನ ಏಕೆ ಹೇಗೆ, ಎಲ್ಲ ಹವ್ಯಕರ ಬಗೆಗಿನ ಪ್ರಶ್ನೆಗಳಿಗೆ ಉತ್ತರ ಹಾಗೂ ಉಪಾಯ ಈ ವಿಡಿಯೋ. ಹವ್ಯಕರ ಸಂಪೂರ್ಣ ಚಿತ್ರಣವನ್ನು ಪಡೆಯೋಣ. ಹವ್ಯಕರ ಇತಿಹಾಸ ದರ್ಶನ ಪುಸ್ತಕದ ಮೂಲಕ ಹವ್ಯಕರ ಪರಿಪೂರ್ಣ ಪರಿಚಯ ಮಾಡಿಕೊಳ್ಳೋಣ ನಮ್ಮ PustakaRanga ಚಾನಲ್ನಲ್ಲಿ. ನಮಸ್ಕಾರ ಎಲ್ಲರಿಗೂ, PustakaRanga ಚಾನಲ್ಗೆ ತಮಗೆ ಸ್ವಾಗತ. ನಮ್ಮ ಈ ಚಾನಲ್ನಲ್ಲಿ ಎಂದಿನಂತೆ ನಾವು ಜಗತ್ತಿನ ಜನಪ್ರಿಯ ಪುಸ್ತಕಗಳನ್ನು ಆದಷ್ಟು ಕಸ್ತೂರಿ ಕನ್ನಡದಲ್ಲಿ ಸಂಪೂರ್ಣ ಪರಿಚಯ ಮಾಡಿಕೊಳ್ಳೋಣ. ಇವತ್ತಿನ ವಿಶೇಷ ಏನು ಅಂತಂತಂದ್ರೆ ಕನ್ನಡದ ಪುಸ್ತಕ ಕನ್ನಡದಲ್ಲಿ. ಹಾಗಾದರೆ ಹವ್ಯಕ ಎಂದರೆ ಏನು? ಹವ್ಯಕ ಪದದ ಅರ್ಥ ಏನು? ಹವ್ಯಕ ಪದ ಎರಡು ಪದಗಳಿಂದ ಆದಂತಹ ಒಂದು ಪದ. ಎಡದಿಂದ ಬಲಕ್ಕೆ ಒಯ್ದಾಗ ಹವ್ಯ, ಬಲದಿಂದ ಎಡಕ್ಕೆ ಒಯ್ದಾಗ ಕವ್ಯ. ಹವ್ಯ ಅಂತಂದರೆ ಹವಿಸ್ಸು, ಅಂದರೆ ಹಾಲು, ತುಪ್ಪ, ಧಾನ್ಯ, ಸಮಿತು ಇತ್ಯಾದಿಗಳು. ದೇವಾನು ದೇವತೆಗಳನ್ನು ಸಂತೃಪ್ತಿಪಡಿಸಲು ಯಾಗ ಯಜ್ಞಾದಿಗಳನ್ನು ಮಾಡಿ ಮಂತ್ರಪೂರ್ವಕವಾಗಿ ಹವಿಸ್ಸನ್ನ ಆ ಅಗ್ನಿಗೆ ಆಹುತಿ ನೀಡುವುದು ಹವ್ಯ. ಹಾಗೆ ಪಿತೃಗಳನ್ನು ಸಂತೃಪ್ತಿಪಡಿಸಲು, ಪಿತೃಗಳಂತಂದ್ರೆ ತಂದೆ ಅಂತಲ್ಲ, ದೈವಾಧೀನರಾದ ಕುಟುಂಬದ ಹಿರಿಯರು ಅಂದರೆ ತಾತ, ಅಜ್ಜ, ಮುತ್ತಜ್ಜ ಯಾರೇ ಇರ್ಬೋದು, ಅವರನ್ನು ಸಂತೃಪ್ತಿಪಡಿಸಲು ಮಂತ್ರಪೂರ್ವಕವಾಗಿ ಪಿಂಡವನ್ನು ನೀಡುವುದು ಕವ್ಯ. ಯಾರು ಈ ಹವ್ಯ ಕವ್ಯಾದಿಗಳನ್ನು ಮಾಡ್ತಾರೋ ಅವರಿಗೆ ಹವ್ಯಕ ಅಂತ ಕರೀತಾರೆ. ಹಾಗಾದಲ್ಲಿ ಹವ್ಯಕ ಅಂತ ಯಾಕಾಗಬೇಕು, ಕವ್ಯ ಅಂತ ಆಗೋಯ್ತಲ್ಲ ಅಂತ ಒಂದು ಪ್ರಶ್ನೆ ಬರುವುದು. ಅದಕ್ಕೆ ಕಾರಣ ಇದೆ. ಏನು ಅಂತಂದ್ರೆ, ದೇವರಿಗೆ ಪ್ರದಕ್ಷಿಣೆ ಮಾಡುವಾಗ ನಾವು ಎಡದಿಂದ ಬಲಕ್ಕೆ ಹೋಗ್ತೀವಿ, ಅಂದರೆ ಕ್ಲಾಕ್ ವೈಸ್ ಹೋಗ್ತೀವಿ. ಹವ್ಯಕ ಪದವನ್ನು ನಾವು ನೋಡಿದಾಗ ಎಡದಿಂದ ಬಲಕ್ಕೆ ಮೊದಲು ಬರುವುದು ಹವ್ಯ, ಅಂದರೆ ದೇವಾನುದೇವತೆಗಳಿಗೆ ಸಂಬಂಧಪಟ್ಟಿದ್ದು. ಅದನ್ನು ಪ್ರದಕ್ಷಿಣಾ ಪೂರ್ವಕವಾಗಿ ನಾವು ದೇವರಿಗೆ ಆದ್ಯತೆ ನೀಡಿ ಹವ್ಯ ಮುಂಚೆ ಬರುತ್ತೆ, ಕವ್ಯ ಕೊನೆ ಬರುತ್ತೆ, ಅದಕ್ಕಾಗಿ ಹವ್ಯಕ ಅಂತ. ಇಂತಹ ಹಲವಾರು ಹವ್ಯಕರ ಬಗ್ಗೆ ನಾವು ವಿಚಾರವನ್ನು ಅರಿಯೋಣ ಹವ್ಯಕ ಇತಿಹಾಸ ದರ್ಶನ ಪುಸ್ತಕದ ಮೂಲಕ. ಇದನ್ನು ಬರೆದವರು ಶ್ರೀಯುತ ವಿದ್ವಾನ್ ಎಚ್ ಎಂ ತಿಮ್ಮಪ್ಪ ಕಲಸೆಯವರು. ಇವರಿಗೆ ಕಲಸೆ ತಿಮ್ಮಪ್ಪ ಅಂತ ಕೂಡ ಕರೀತಾರೆ. ಇದು ಶ್ರೀ ಅಖಿಲ ಹವ್ಯಕ ಮಹಾಸಭೆಯ ಹವ್ಯಕ ಅಧ್ಯಯನ ಕೇಂದ್ರದ ಇಪ್ಪತ್ತೊಂದನೇ ಬಿಡಿ ಪುಸ್ತಕ. ಕಲಸೆ ತಿಮ್ಮಪ್ಪನವರು ಹಲವಾರು ಗ್ರಂಥಗಳನ್ನು, ಶ್ಲೋಕಗಳನ್ನು ಆಧರಿಸಿ, ಹಲವಾರು ತಾಳೆಗರಿ ತಿಗಳಾರಿ ಲಿಪಿಗಳಲ್ಲಿ ಬರೆದಿರುವಂತಹ ಬರಹಗಳನ್ನು ಸ್ಟಡಿ ಮಾಡಿ, ಹಲವಾರು ಸರ್ಕಾರಿ ದಾಖಲಾತಿಗಳು, ಮಠದ ದಾಖಲಾತಿಗಳು, ಗ್ಯಾಜೆಟಿಯರ್ನ ಸ್ಟಡಿ ಮಾಡಿ, ಹಲವಾರು ವಂಶ ವೃಕ್ಷಗಳನ್ನು ಆಧರಿಸಿ, ಹಲವಾರು ಶಿಲಾ ಮತ್ತು ತಾಮ್ರ ಶಾಸನಗಳನ್ನು ಆಧರಿಸಿ, ಮುಖ್ಯವಾಗಿ ಸ್ಕಂದ ಪುರಾಣದ ಉತ್ತರ ಸಹ್ಯಾದ್ರಿ ಖಂಡ ಭಾಗವನ್ನು ಆಧರಿಸಿ ಬರೆದಿರುವಂತಹ ಎಲ್ಲರ ಹವ್ಯಕರ ಮನೆಯಲ್ಲಿ ಇರಲೇಬೇಕಾದಂತಹ ಒಂದು ಅಪರೂಪವಾದ ಪುಸ್ತಕ. ಮೊನ್ನೆ ತಾನೇ ಕಲಸೆ ತಿಮ್ಮಪ್ಪನವರಿಗೆ ಹವ್ಯಕ ವಿಭೂಷಣ ಪ್ರಶಸ್ತಿ ಕೂಡ ಬಂತು. ಹಾಗೂ ಸ್ವತಃ ಶ್ರೀ ಅಖಿಲ ಹವ್ಯಕ ಮಹಾಸಭೆಯ ಪುಸ್ತಕವನ್ನು ಪ್ರಕಟಿಸಿರೋದ್ರಿಂದ ಇದರಷ್ಟು ಅಧಿಕೃತವಾದ ಹವ್ಯಕರ ಬಗ್ಗಿನ ಮಾಹಿತಿ ಬೇರೊಂದಿಲ್ಲ ಅಂತ ನನ್ನ ಅನಿಸಿಕೆ. ಆದರೂ ನಿಮಗೆ ಏನಾದರೂ ತಿದ್ದುಪಡಿ ಕಂಡು ಬಂದಲ್ಲಿ ಕಾಮೆಂಟ್ ಸೆಕ್ಷನ್ ದಯವಿಟ್ಟು ತಿಳಿಸಿ. ಭಾರಿ ಹಾಗೂ ಸಿಕ್ಕಾಪಟ್ಟೆ ವಿಷಯಗಳನ್ನು ಕವರ್ ಮಾಡೋದಿದೆ. ನೀವು ಹವ್ಯಕರಾದಲ್ಲಿ ಈ ವಿಡಿಯೋಗಳನ್ನು ನೋಡಲೇಬೇಕು.
These videos are must for all the Havyakas around the world. ನಿಮ್ಮ ಹಿನ್ನೆಲೆ, ನಿಮ್ಮ ಇತಿಹಾಸ ನಿಮಗೆ ಗೊತ್ತಿರಬೇಕು. ಹಾಗಾದರೆ ತಡ ಯಾಕೆ, ವಿಡಿಯೋವನ್ನು ಶುರು ಮಾಡೋಣ. ಮೊದಲಿಗೆ ಸಂಕ್ಷಿಪ್ತವಾಗಿ ಹವ್ಯಕರ ಬಗೆಗಿನ ಇತಿಹಾಸ ಮತ್ತು ಅವರ ಹಿನ್ನೆಲೆ, ಅವರು ಎಲ್ಲಿಂದ ಬಂದವರು, ಅವರ ವಲಸೆ ಬಗ್ಗೆ ಅರಿಯೋಣ. ಮೂಲತಃ ಹವ್ಯಕರು Banavasi ಹಾಗೂ Banavasi ಸುತ್ತಮುತ್ತಲಿನ ಪ್ರದೇಶದವರು. ಸುಮಾರು ಎರಡು ಸಾವಿರ ವರ್ಷಗಳ ಹಿಂದೆ Banavasi ಯಲ್ಲಿ ಜೈನ ಧರ್ಮದ ಮತ್ತು ಬೌದ್ಧ ಧರ್ಮದ ಪ್ರಭಾವ ಜಾಸ್ತಿ ಇರುತ್ತೆ. ಆ ಕಾರಣ ಆಗಿನ ವಿಪ್ರರಿಗೆ, ಆಗಿನ ಕರ್ಮಠ ಬ್ರಾಹ್ಮಣರಿಗೆ ರಾಜಾಶ್ರಯ ಮತ್ತು ಜನಾಶ್ರಯ ಸಿಗಲ್ಲ. ಹೀಗಾಗಿ ಅವರು ವಿಪ್ರರ ಮಹಾಮಂಡಲ ಎಂದು ಪ್ರಸಿದ್ಧಿಯಾಗಿದ್ದ ಆಗಿನ ಉತ್ತರ ಪ್ರದೇಶದ Ahichchatra ಕ್ಕೆ ತಮ್ಮ ತಾಯ್ನಾಡನ್ನು ಬಿಟ್ಟು, ತಮ್ಮ ಮಾತೃಭೂಮಿಯನ್ನು ಬಿಟ್ಟು ವಲಸೆ ಹೋಗ್ಬಿಡ್ತಾರೆ. ಕೆಲವು ಶತಮಾನಗಳ ನಂತರ, ಅಂದರೆ ಸಾವಿರದ ಆರುನೂರು ವರ್ಷಗಳ ಹಿಂದೆ ಕನ್ನಡದ ಪ್ರಪ್ರಥಮ ಚಕ್ರಾಧಿಪತಿ Mayuravarma ತಮಿಳು ಅರಸರಾದ ಪಲ್ಲವರನ್ನ ಸೋಲಿಸಿ ಸದೆಬಡಿದು ಕನ್ನಡ ಪ್ರದೇಶವನ್ನು ವಶಪಡಿಸಿಕೊಳ್ತಾನೆ, Kadamba ರಾಜ್ಯವನ್ನು ಕಟ್ತಾನೆ ಹಾಗೂ Banavasi ಯನ್ನು ತನ್ನ ರಾಜಧಾನಿಯಾಗಿ ಮಾಡ್ಕೊಳ್ತಾನೆ. ಆದರೆ ಆ ಸಮಯದಲ್ಲಿ ಯಾಗ ಯಜ್ಞಾದಿಗಳನ್ನು ಮಾಡಲು ಸೂಕ್ತ ಸಮರ್ಥ ವೈದಿಕ ಬ್ರಾಹ್ಮಣರು Mayuravarma ನಿಗೆ ಸಿಗಲ್ಲ. ಯಾಕೆ ಅಂತ ನಮಗೆ ಗೊತ್ತಿದೆ. ಉಳಿದ ಎಲ್ಲ ಬ್ರಾಹ್ಮಣರು ದೂರದ ಉತ್ತರ ಪ್ರದೇಶದ Ahichchatra ಕ್ಕೆ ಹೋಗ್ಬಿಟ್ಟಿದ್ದಾರೆ. ಇದನ್ನರಿತ Mayuravarma Ahichchatra ಕ್ಕೆ ಹೋಗಿ ಅಲ್ಲಿಯ ಬ್ರಾಹ್ಮಣರ ಕುಟುಂಬ ಹಾಗೂ ಮುಖಂಡರ ಮನವೊಲಿಸಿ ಜೈನ ಧರ್ಮದ, ಬೌದ್ಧ ಧರ್ಮದ ಪ್ರಭಾವ Banavasi ಯಲ್ಲಿ ಕಡಿಮೆಯಾಗಿದೆ ಅಂತ ಹೇಳಿ ಒಟ್ಟು ಮೂವತ್ತೆರಡು ದ್ರಾವಿಡ ಬ್ರಾಹ್ಮಣರ ಕುಟುಂಬ ಹಾಗೂ ಅವರ ಶಿಷ್ಯರನ್ನ Banavasi ಕರ್ಕೊಂಡ್ಬರ್ತಾನೆ. ಅವರಿಗೆ ನೆಲೆಯನ್ನು ನೀಡ್ತಾನೆ, ರಾಜಾಶ್ರಯವನ್ನು ನೀಡ್ತಾನೆ, ಯಾಗ ಯಜ್ಞಾದಿಗಳನ್ನು ಮಾಡಿಕೊಂಡು ಅವರಿಗೆ ಹಲವಾರು ಗ್ರಾಮಗಳನ್ನ, ಅಗ್ರಹಾರಗಳನ್ನ ದಾನವಾಗಿ ನೀಡ್ತಾನೆ ಹಾಗೂ ಗೌರವ ಕೊಡ್ತಾನೆ. ಶಾಸನಗಳ ಪ್ರಕಾರ Mayuravarma ಒಂದಲ್ಲ ಎರಡಲ್ಲ ಒಟ್ಟು ಹದಿನೆಂಟು ಅಶ್ವಮೇಧ ಯಾಗವನ್ನು ಮಾಡ್ತಾನೆ. Mayuravarma ನ ಕಾಲಾನಂತರ ಆತನ ಮಿತ್ರನಾದ ಹಾಗೂ ಗೋರಾಷ್ಟ್ರಾಧಿಪತಿಯೂ ಆದ ಚಂಡಸೇನ ರಾಜನು Banavasi ಯಿಂದ ಕೆಲವು ಐಚತ್ರಿಯ ಬ್ರಾಹ್ಮಣರನ್ನ ಗೋರಾಷ್ಟ್ರ ದೇಶಕ್ಕೆ ಕರ್ಕೊಂಬರ್ತಾನೆ. ಅಂದ್ರೆ ಈಗಿನ ಕರಾವಳಿ ಪ್ರದೇಶ, ಉತ್ತರ ಕನ್ನಡದ ಘಟ್ಟದ ಕೆಳಗಿನ ಪ್ರದೇಶ ಕರ್ಕೊಂಬರ್ತಾನೆ. ಅಲ್ಲಿ ಅವರಿಗೆ ರಾಜಾಶ್ರಯ ಹಾಗೂ ನೆಲೆಯನ್ನು ನೀಡಿ ಅವರಿಂದ ಯಾಗ ಯಜ್ಞಾದಿಗಳನ್ನು ಮಾಡ್ಕೊಳ್ತಾನೆ. ಚಂಡಸೇನನ ಮರಣಾನಂತರ ಆತನ ಮಗನಾದ ಹಾಗೂ Mayuravarma ನ ಅಳಿಯನಾದ ಲೋಕಾದಿತ್ಯ ಪಟ್ಟಕ್ಕೆ ಬರ್ತಾನೆ. ಆ ಸಮಯದಲ್ಲಿ ಹುಬ್ಬಾಸಿಗನೆಂಬ ದರೋಡೆಕೋರ Banavasi ಯಿಂದ ಬ್ರಾಹ್ಮಣರ ಮನೆಗೆ ನುಗ್ಗಿ ಅವರ ಸಂಪತ್ತನ್ನು ಲೂಟಿ ಮಾಡಿ ಕೆಲವು ಬ್ರಾಹ್ಮಣರನ್ನ ಒತ್ತಾಯಪೂರ್ವಕವಾಗಿ ಕರೆದುಕೊಂಡೋಗಿ ತನ್ನ ಸೇವಕರಾಗಿ ಮಾಡ್ಕೊಳ್ತಾನೆ, ಅವರಿಗೆ ಕಿರುಕುಳನ್ನು ಕೊಡ್ತಾನೆ. ಇದನ್ನರಿತ ಬೇರೆ Banavasi ಬ್ರಾಹ್ಮಣರು ಗೋರಾಷ್ಟ್ರ ದೇಶದಿಂದ Banavasi ಗೆ ವಾಪಸ್ ಹೋಗ್ಬಿಡ್ತಾರೆ. ಕೊನೆಗೆ ಲೋಕಾದಿತ್ಯ ಪ್ರಬಲನಾದ ಮೇಲೆ ಹುಬ್ಬಾಸಿಗನನ್ನು ಕೊಂದು ಅವನ ಸಹಚರರನ್ನು ನಿಗ್ರಹಿಸಿ Banavasi ಹೋಗ್ತಾನೆ. Banavasi ಯಲ್ಲಿ ಹಿರಿಯರಾದ ಭಟ್ಟಾಚಾರ್ಯ ಸಹಾಯದಿಂದ ತನ್ನ ತಂದೆ ಮೊದಲು ಕರೆದುಕೊಂಡು ಬಂದಿದ್ದ ಐಚತ್ರಿಯ ಬ್ರಾಹ್ಮಣರನ್ನ ಗೋರಾಷ್ಟ್ರ ದೇಶಕ್ಕೆ ಕರ್ಕೊಂಬರ್ತಾನೆ. ಅವರಿಗೆ ನೆಲೆಯನ್ನು ನೀಡಿ, ರಾಜಾಶ್ರಯವನ್ನು ನೀಡಿ, ದನಕನಕಾದಿಗಳನ್ನು ನೀಡಿ ಗೌರವಿಸ್ತಾನೆ. ಅವರಿಂದ ಯಾಗ ಯಜ್ಞಾದಿಗಳನ್ನು ಮಾಡಿಕೊಂಡು ಬಳಕೂರು ಮುಂತಾದ ಹತ್ತು ಅಗ್ರಹಾರಗಳನ್ನು, ಗೋಕರ್ಣ, ಗುಣವಂತೆ, ಯಾಣ ಮುಂತಾದ ಐದು ಶೈವ ಕ್ಷೇತ್ರಗಳನ್ನು ನೀಡಿ ಗೌರವವನ್ನು ಕೊಡ್ತಾನೆ. ಹೀಗೆ ಹವ್ಯಕವ್ಯಾದಿಗಳಿಗೆ ಪ್ರಸಿದ್ಧರಾದ ಈ ಬ್ರಾಹ್ಮಣರಿಗೆ ಲೋಕಾದಿತ್ಯ ಪ್ರಥಮ ಬಾರಿ Havyaka ಎನ್ನುವ ನಾಮಕರಣ ಮಾಡ್ತಾನೆ.
ಅಲ್ಲದೆ ಭಟ್ಟಾಚಾರ್ಯರ ಆದೇಶದಂತೆ ಇವರ ವೃತ್ತಿಗನುಗುಣವಾಗಿ, ಅಂದರೆ ಯಾಗ ಯಜ್ಞಾದಿಗಳಲ್ಲಿ ಯಾವ ಯಾವ ಕೆಲಸ ಮಾಡ್ತಾರೋ ಅದರ ಪ್ರಕಾರವಾಗಿ ಅವರಿಗೆ ಸಭಾಹಿತ, ಮಧ್ಯಸ್ಥ, Yaji, ಅವಭೃತ, Bhatta, ತಾಂತ್ರಿಕ, Prabhu ಅಥವಾ Hegde ಎನ್ನುವ ಸಪ್ತ ಉಪನಾಮಗಳನ್ನು ಇಡ್ತಾನೆ. ಅಂದರೆ ಸರ್ನೇಮ್ ಅಥವಾ ಫ್ಯಾಮಿಲಿ ನೇಮನ್ನು ಇವನು ಇಡ್ತಾನೆ. ಹೀಗೆ ಹವ್ಯಕರು ತಮ್ಮ ಮೂಲವಾದ Banavasi ಯಿಂದ ಉತ್ತರ ಪ್ರದೇಶದ Ahichchatra ಕ್ಕೆ ಹೋಗಿ, Ahichchatra ದಿಂದ ವಾಪಸ್ Banavasi ಬಂದು ಕರಾವಳಿ ಪ್ರದೇಶಕ್ಕೆ ಕೊನೆಗೆ ಬಂದು ಅಲ್ಲಿ ಹರಡಿ ವಾಸ ಮಾಡ್ತಾ ಇದ್ದಾರೆ. ವರ್ತಮಾನ ಕಾಲದಲ್ಲಿ ಹೆಚ್ಚಾಗಿ ಹವ್ಯಕರು ಶಿವಮೊಗ್ಗ ಜಿಲ್ಲೆಯಲ್ಲಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಕಾಸರಗೋಡಲ್ಲಿ ಹೆಚ್ಚಾಗಿ ವಾಸ ಮಾಡೋದು ನಾವು ಕಾಣ್ತೀವಿ. ಹಾಗೂ ಬೆಂಗಳೂರು ಮತ್ತು ಕೊಡಗಿನಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇದು ಹವ್ಯಕರ ವಲಸೆಯ ಒಂದು ಪಕ್ಷಿನೋಟ ಅಥವಾ ಒಂದು ಸಂಕ್ಷಿಪ್ತವಾದ ಮಾಹಿತಿ. ಇಲ್ಲಿ ಹೇಳಿರೋ ವಿಷಯಗಳನ್ನ, ವಿಚಾರಗಳನ್ನ ಇನ್ನೂ ಡೀಟೇಲ್ ಆಗಿ ವಿವರವಾಗಿ ಈ ವಿಡಿಯೋ ಮೂಲಕ ನೋಡ್ತಾ ಹೋಗೋಣ. ಮೊದಲಿಗೆ ಅಂಕುಶವಿಟಡಂ ನೆನೆವುದನ್ನ ಮನಂ ವನವಾಸಿ ದೇಶಂ ಎಂದು ಆದಿಕವಿ ಮಹಾಕವಿ ಪಂಪ ಹಾಡಿ ಹೊಗಳಿದ Banavasi ಹಾಗೂ Banavasi ಆಗಿನ ಪರಿಸ್ಥಿತಿಯನ್ನು ಪರಿಚಯ ಮಾಡಿಕೊಳ್ಳೋಣ. Banavasi ಒಂದು ಪುಣ್ಯಕ್ಷೇತ್ರ ಒಂದೇ ಅಲ್ಲ, ಒಂದು ವಿಶೇಷವಾದ ಸ್ಥಳ ಹಾಗೂ ಪ್ರದೇಶ. ಯುಗ ಯುಗಾಂತರಗಳಿಂದಲೂ Banavasi ಪ್ರದೇಶ ಹಾಗೂ Banavasi ದೇಶ ಅಸ್ತಿತ್ವದಲ್ಲಿತ್ತು. ಕೃತಯುಗದಲ್ಲಿ ಇದಕ್ಕೆ ಕೌಮುದಿ ಅಂತ ಕರೀತಿದ್ರು. ತ್ರೇತಾಯುಗದಲ್ಲಿ ರಾಮಾಯಣ ಕಾಲ ಅಂದ್ರೆ ಸುಮಾರು ಒಂದು ಹದಿನಾಲ್ಕು ಸಾವಿರ ವರ್ಷಗಳ ಹಿಂದೆ ಇದಕ್ಕೆ ಚೈದಲಿಪುರ ಅಂತ ಕರೀತಿದ್ರು. ದ್ವಾಪರ ಯುಗ ಅಂತಂದ್ರೆ ಮಹಾಭಾರತ ಕಾಲದಲ್ಲಿ ಅಂದ್ರೆ ಸುಮಾರು ಒಂದು ಏಳು ಸಾವಿರ ವರ್ಷಗಳ ಹಿಂದೆ ಇದಕ್ಕೆ ಜಯಂತಿಪುರ ಅಂತ ಕರೀತಿದ್ರು. Mayuravarma ನ ಕಾಲದಲ್ಲಿ ವೈಜಯಂತಿಪುರ ಅಂತ ಕರೀತಿದ್ರು. ಈಗ ಕಲಿಯುಗದಲ್ಲಿ ಇದಕ್ಕೆ ವನವಾಸಿ ಅಂತ ಕರೆದ್ರು. ಕ್ರಮೇಣ ಇದು Banavasi ಆಯಿತು. ಚಂದ್ರಹಾಸನ ಕತೆ ನಿಮಗೆ ಗೊತ್ತಿದ್ದರೆ Banavasi ಗೆ ಕುಂತಳ ನಗರ ಅಂತ ಕೂಡ ಕರಿತಿದ್ರು. ಹೀಗೆ ಸದಾ ಅಸ್ತಿತ್ವದಲ್ಲಿದ್ದ Banavasi ಯನ್ನ Mayuravarma ತನ್ನ ರಾಜಧಾನಿಯೇ ಮಾಡ್ಕೊಳ್ತಾನೆ. ಸುಮಾರು ಎರಡು ಸಾವಿರ ವರ್ಷಗಳ ಹಿಂದೆ ಭಾರತದ ಉದ್ದಗಲಕ್ಕೂ ಬೌದ್ಧ ಮತ ಹರಡ್ತಾ ಇತ್ತು. ದಕ್ಷಿಣ ಭಾರತದಲ್ಲಿ ಹಾಗೂ ಶ್ರೀಲಂಕಾದಲ್ಲಿ ಬೌದ್ಧ ಮತ ಹರಡಲು ಅಶೋಕ ಚಕ್ರವರ್ತಿಯ ಪಾತ್ರ ಭಾರಿ ಮಹತ್ವದ್ದು. ರಕ್ಷಿತ ಹಾಗೂ ಮಹಾದೇವ ಎನ್ನುವ ಬೌದ್ಧ ಭಿಕ್ಷುಗಳನ್ನ Banavasi ಹಾಗೂ ಮಹಿಷಮಂಡಲ ಅಂದ್ರೆ ಈಗಿನ ಮೈಸೂರಿಗೆ ಅಶೋಕ ಚಕ್ರವರ್ತಿ ಬೌದ್ಧ ಮತ ಪ್ರಚಾರಕ್ಕಾಗಿ ಕಳಿಸ್ತಾನೆ ಹಾಗೂ Banavasi ಯಲ್ಲಿ ಬೌದ್ಧ ಮತದ ಪ್ರಭಾವವನ್ನು ಹೆಚ್ಚಿಸ್ತಾನೆ. ಶ್ರೀಲಂಕಾದ ಬೌದ್ಧ ಗ್ರಂಥವಾದ ಮಹಾವಂಶದ ಪ್ರಕಾರ ಸುಮಾರು ಎರಡು ಸಾವಿರ ವರ್ಷಗಳ ಹಿಂದೆ ಶ್ರೀಲಂಕಾದ ಅನುರಾಧಪುರದಲ್ಲಿ ನಡೆಯುವ ಮಹಾಸ್ಥಾಪಕ ಪ್ರತಿಷ್ಠಾ ಕಾರ್ಯದಲ್ಲಿ ಭಾಗವಹಿಸಲು Banavasi ಯಿಂದ ನಲವತ್ತು ಸಾವಿರ ಬೌದ್ಧ ಭಿಕ್ಷುಗಳು ಹೋಗ್ತಾರಂತೆ. ಕಲ್ಪನೆ ಮಾಡ್ಕೊಳ್ಳಿ, ಆಗ Banavasi ಯಲ್ಲಿ ಬೌದ್ಧ ಮತದ ಪ್ರಭಾವ ಮತ್ತು ಪ್ರಚಾರ ಎಷ್ಟಿತ್ತು ಅಂತ. ಕ್ರಿಸ್ತಪೂರ್ವದಲ್ಲಿ ಜೈನ ಮುನಿಗಳಾದ ಶ್ರೀ ಶ್ರೀ ಕುಂದಾ ಕುಂದಾಚಾರ್ಯರು ಕರ್ನಾಟಕದಲ್ಲಿ ಜೈನ ಮತದ ಪರಿಚಯ ಮಾಡಿಕೊಡ್ತಾರೆ ಹಾಗೂ ಅದರ ಪ್ರಭಾವವನ್ನು ಬೀರ್ತಾರೆ. ಅದೇ ಸಮಯದಲ್ಲಿ ತಮಿಳು ರಾಜರಾದ ಪಾಂಡ್ಯರಾಜರು ಉತ್ತರ ಭಾರತದಿಂದ ಒಟ್ಟು ಎಂಟು ಸಾವಿರ ಜೈನ ಯತಿಗಳನ್ನ ದಕ್ಷಿಣ ಭಾರತಕ್ಕೆ ಕರ್ಕೊಂಡ್ಬರ್ತಾರೆ. ಚಂದ್ರಗುಪ್ತ ಮೌರ್ಯ ಹಾಗೂ ಆತನ ಗುರುಗಳಾದ ಶ್ರೀ ಭದ್ರಬಾಹು ಭಟಾರಿಂದ ಕರ್ನಾಟಕದಲ್ಲಿ ಜೈನ ಧರ್ಮದ ಗಾಢತೆ ಇನ್ನೂ ಹೆಚ್ಚಾಗುತ್ತೆ. ಚಂದ್ರಗುಪ್ತ ಮೌರ್ಯ ನಿಮ್ಗೆ ಗೊತ್ತಿರಬೇಕು. ಚಾಣಕ್ಯನ ಕಥೆಗಳನ್ನು ಕೇಳಿದ್ರೆ ಚಂದ್ರಗುಪ್ತ ಮೌರ್ಯ ಚಾಣಕ್ಯನ ಶಿಷ್ಯ ಹಾಗೂ ಆತನ ಸಾಕು ಮಗ ಅಂತ ಕೂಡ ಹೇಳ್ಬೋದು. ಚಂದ್ರಗುಪ್ತ ಮೌರ್ಯ ತನ್ನ ಗುರುಗಳಾದ ಶ್ರೀ ಭದ್ರಬಾಹು ಭಟಾರ ಜೊತೆಗೆ ಆಗಿನ ಕಳುವಪ್ಪ ಅಂದ್ರೆ ಈಗಿನ ಶ್ರವಣ ಬೆಳಗೊಳಕ್ಕೆ ಬರ್ತಾನೆ. ಶ್ರವಣ ಬೆಳಗೊಳದಲ್ಲಿ ಜೈನ ದೀಕ್ಷೆಯನ್ನು ಪಡಿತಾನೆ ಹಾಗೂ ಜೈನ ಧರ್ಮೀಯನಾಗ್ತಾನೆ. ಚಂದ್ರಗುಪ್ತ ಮೌರ್ಯನ ಪ್ರಭಾವಕ್ಕೆ ಒಳಗಾದ ದಕ್ಷಿಣ ಭಾರತದ ಆಗಿನ ರಾಜರುಗಳು ಜೈನ ಧರ್ಮೀಯರಾಗ್ತಾರೆ ಹಾಗೂ ಜೈನ ಧರ್ಮದ ಪ್ರಚಾರ ಕೂಡ ಮಾಡ್ತಾರೆ. ಪುಣ್ಯಕ್ಷೇತ್ರ ಶ್ರವಣಬೆಳಗೊಳದಲ್ಲಿ ಚಂದ್ರಗುಪ್ತ ಬಸದಿ ಇನ್ನೂ ಇದೆ. ಅಲ್ಲಿ ಅಗಾಧವಾದ ಗೊಮಟೇಶ್ವರ ಮೂರ್ತಿ ಇದೆ. ಆ ಗೊಮಟೇಶ್ವರನ ಮೂರ್ತಿಯನ್ನ ಈಗಿನ ಕಾಲದಲ್ಲೂ ಮಾಡಿ ಅಲ್ಲಿ ಸ್ಥಾಪಿಸುವುದು ಅಸಾಧ್ಯ ಅಂತ ಕೂಡ ಹೇಳ್ತಾರೆ. ಹೀಗೆ ಆದಿಕವಿ ಮಹಾಕವಿ ಪಂಪ ಕೂಡ ಜೈನ ಧರ್ಮೀಯನಾಗಿದ್ದ, ಕೌಮುದೇಂದು ಕವಿ ಕೂಡ ಜೈನ ಧರ್ಮೀಯನಾಗಿದ್ದ. ಹೀಗೆ ಆ ಕಾಲದಲ್ಲಿ ಬೌದ್ಧ, ಜೈನ ಹಾಗೂ ಕಪಾಲಿಕ ಧರ್ಮಗಳ ಪ್ರಭಾವ ಜಾಸ್ತಿ ಇರೋದ್ರಿಂದ ಸ್ವತಃ ರಾಜರುಗಳೇ ಆ ಧರ್ಮದವರಾದ್ದರಿಂದ ಸನಾತನ ಧರ್ಮದ ವೈದಿಕ ಮತಾವಲಂಬಿಗಳಾದ ಶ್ರೋತ್ರಿಯ ಕರ್ಮಠ ಬ್ರಾಹ್ಮಣರಿಗೆ ಯಾವುದೇ ರೀತಿಯ ರಾಜಾಶ್ರಯ ಅಥವಾ ಜನಾಶ್ರಯ ಕೂಡ ಸಿಗಲ್ಲ. ಈ ಕಾರಣಕ್ಕಾಗಿ ತಮ್ಮ ಜನ್ಮಭೂಮಿಯಾದ Banavasi ಹಾಗೂ Banavasi ಯ ಸುತ್ತಮುತ್ತಲಿನ ಪ್ರದೇಶವನ್ನು ಬಿಟ್ಟು ವಿಪ್ರರ ಮಹಾಮಂಡಲವೆಂದು ಪ್ರಸಿದ್ಧವಾದ ಆಗಿನ ಉತ್ತರ ಪ್ರದೇಶದ Ahichchatra ಕ್ಕೆ ಈ ವಿಪ್ರರು ವಲಸೆ ಹೋಗ್ಬಿಡ್ತಾರೆ. Ahichchatra ಅಂತ ಬಂದಾಗ ಒಂದು ಮಾತು, ನಾನು ಇಲ್ಲಿಯವರೆಗೆ ಹವ್ಯಕರ ಮೂಲ Ahichchatra ಅನ್ಕೊಂಡಿದ್ದೆ. ಯಾಕೆಂತಂದ್ರೆ ಇನ್ನೂ ಕೆಲ ಪಂಡಿತರು, ಕೆಲವು ದಾಖಲಾತಿಗಳು, ಕೆಲವು ಲೇಖನಗಳು ಹವ್ಯಕರ ಮೂಲ Ahichchatra ಅಂತಲೇ ಹೇಳುತ್ತೆ, ಹವ್ಯಕರು Ahichchatra ದಿಂದ ಬಂದವರು ಅಂತಲೇ ಹೇಳುತ್ತೆ. ಆದರೆ ಈ ಪುಸ್ತಕ ಓದಾದ ಮೇಲೆ ನನಗೆ Banavasi ಹವ್ಯಕರ ಮೂಲ ಅಂತ ಗೊತ್ತಾಯಿತು. ಹಾಗಾದರೆ ಯಾವ ಯಾವ ಆಧಾರಗಳ ಮೇಲೆ, ಯಾವ ಯಾವ ಆಧಾರಗಳಿಂದ ಪರಿಗಣಿಸಿ ಶ್ರೀಮಾನ್ ಕಲಸೆ ತಿಮ್ಮಪ್ಪನವರು ಹವ್ಯಕರ ಮೂಲ Banavasi ಅಂತಾರೆ, ಹವ್ಯಕರ ಮೂಲ Ahichchatra ಅಲ್ಲ ಅಂತಾರೆ, ಅವುಗಳನ್ನು ಒಂದೊಂದಾಗಿ ನೋಡೋಣ. ಮೊದಲನೆಯದು, ಉತ್ತರ ದೇಶದಲ್ಲಿ ಅಥವಾ ಉತ್ತರ ಭಾರತದಲ್ಲಿ ಸಿಗುವಂತಹ ಕಾಣುವಂತಹ ಗೋತ್ರಾದಿಗಳು ಹವ್ಯಕರಲ್ಲಿಲ್ಲ. ಹವ್ಯಕರು ಮುಖ್ಯವಾಗಿ ಸಪ್ತಗೋತ್ರದವರು, ಅಗಸ್ತ್ಯನು ಸೇರಿ ಎಂಟು. ಈ ಗೋತ್ರ ಹಾಗೂ ಪ್ರವಾಹಗಳ ಹೆಚ್ಚು ವಿವರಗಳನ್ನು ಈ ವಿಡಿಯೋದ ಮುಂದಿನ ಭಾಗಗಳಲ್ಲಿ ನೋಡೋಣ. ಎರಡನೇದಾಗಿ, Mayuravarma Ahichchatra ದ್ರಾವಿಡ ಬ್ರಾಹ್ಮಣರನ್ನ Banavasi ಗೆ ಬನ್ನಿ ಅಂತ ಕೇಳ್ಕೊಂಡಾಗ ಅವರು ಸುಲಭದಲ್ಲಿ ಒಪ್ಕೊಳ್ತಾರೆ. ಹೀಗೆ ಒಂದು ದೇಶದಲ್ಲಿ ಹುಟ್ಟಿ ಬೆಳೆದವರು ಮತ್ತೊಂದು ದೇಶಕ್ಕೆ ಪರ್ಮನೆಂಟ್ ಆಗಿ ರಿಲೋಕೇಟ್ ಆಗುವಂತಂದ್ರೆ ಅಷ್ಟು ಸುಲಭವಾಗಿ ಒಪ್ಕೊಳ್ಳಲ್ಲ. ಉದಾಹರಣೆಗೆ, ಬೆಂಗಳೂರಿಂದ ಒಂದು ದೊಡ್ಡ ಬಿಸ್ನೆಸ್ ಮ್ಯಾನ್ ಅಥವಾ ಒಂದು ಕಂಪನಿ ಸಿ ಇ ಒ ವಿದೇಶಕ್ಕೆ ಹೋಗಿ, ಅಂದರೆ ಫಾರ್ ಎಕ್ಸಾಂಪಲ್ ಅಮೆರಿಕ ದೇಶಕ್ಕೆ ಹೋಗಿ ಅಲ್ಲಿ ಹುಟ್ಟಿ ಬೆಳೆದ ಒಬ್ಬ ಬಿಳಿ ಜನಕ್ಕೆ ನಿನಗೆ ಬೆಂಗಳೂರಲ್ಲಿ ಮನೆ ಕೊಡ್ತೀನಿ, ವೆಹಿಕಲ್ ಕೊಡ್ತೀನಿ, ನೀನು ಬೆಂಗಳೂರಿಗೆ ಪರ್ಮನೆಂಟ್ ಆಗಿ ರಿಲೋಕೇಟ್ ಆಗಿ ನನ್ನ ಕಂಪನಿ ಕೆಲಸ ಮಾಡು ಅಂತಂದರೆ ಆ ಬಿಳಿ ಜನ ಅಷ್ಟು ಬೇಗ ಒಪ್ಕೊಳ್ಳಲ್ಲ. ಆದರೆ ಅದೇ ಬಿಸ್ನೆಸ್ ಮ್ಯಾನು ಅಮೆರಿಕಾದಲ್ಲಿ ಜೀವನ ಮಾಡ್ತಿರುವ ಒಬ್ಬ ಕನ್ನಡಿಗನಿಗೆ ನಿನ್ನ ಬೆಂಗಳೂರಿನಲ್ಲಿ ಒಂದು ಲ್ಯಾಂಡ್ ಕೊಡ್ತೀನಿ, ಒಂದು ಸೈಟ್ ಕೊಡ್ತೀನಿ, ನಿನಗೊಂದು ಮನೆ ಕೊಡ್ತೀನಿ, ನಿನಗೊಂದು ವೆಹಿಕಲ್ ಕೊಡ್ತೀನಿ, ಬೆಂಗಳೂರಿಗೆ ಪರ್ಮನೆಂಟಾಗಿ ರಿಲೋಕೇಟ್ ಆಗಿ ನನ್ನ ಕಂಪ್ನಿ ಕೆಲಸ ಮಾಡಬೇಕು ಅಂತಂದರೆ ಆತ ಸುಲಭದಲ್ಲಿ ಒಪ್ಕೊಳ್ತಾನೆ. ಯಾಕೆಂತಂದರೆ ಆತನಿಗೆ ತನ್ನ ಜನ್ಮಭೂಮಿಯ, ಮಾತೃಭೂಮಿಯ ಪ್ರೀತಿ, ಒಲವು ಮತ್ತು ಪಾಶ ಇದೆ. ಹೀಗೆ Ahichchatra ದಲ್ಲಿ ಜೀವನ ಮಾಡುತ್ತಿದ್ದ ಹವ್ಯಕರ ಪೂರ್ವಜರಿಗೆ Banavasi ಮೇಲೆ, ಅಂದರೆ ತಮ್ಮ ತಾಯ್ನಾಡು, ತಮ್ಮ ಮಾತೃಭೂಮಿ ಮೇಲೆ ಒಲವು, ಪಾಶ ಹಾಗೂ ಪ್ರೀತಿ ಇದ್ದಿದ್ದರಿಂದ Mayuravarma ಕೇಳ್ಕೊಂಡಾಗ ಸುಲಭದಲ್ಲಿ Banavasi ಗೆ ಪರ್ಮನೆಂಟ್ ಆಗಿ ರಿಲೋಕೇಟ್ ಆಗೋದಕ್ಕೆ ಒಪ್ಕೊಂಡ್ರು. ಮೂರನೇದಾಗಿ, ಹವ್ಯಕರ ಮಾತೃಭಾಷೆ ಅಥವಾ ತಾಯ್ನುಡಿಯಾಗಿರುವ ಹವಿಗನ್ನಡದಲ್ಲಿ ಉತ್ತರ ಭಾರತದ ಯಾವುದೇ ಭಾಷೆಯ ಪ್ರಭಾವ ಮತ್ತು ಶಬ್ದಗಳು ಕಾಣಿಸೋಲ್ಲ. ಅದರ ಬದಲಾಗಿ ಹಳೆಗನ್ನಡ ಶಬ್ದಗಳು ಜಾಸ್ತಿ. ಯಾಕೆಂದರೆ ಹವಿಗನ್ನಡ ಹಳೆಗನ್ನಡದ ಕವಲು. ಹೊಸಗನ್ನಡಕ್ಕಿಂತ ಹೆಚ್ಚು ಹಳೆಗನ್ನಡ ಶಬ್ದಗಳು ಹವಿಗನ್ನಡದಲ್ಲಿ ಸಿಗುತ್ತೆ. ಈ ಚಾರ್ಟ್ ಅಥವಾ ಟೈಮ್ಲೈನ್ಸ್ ಅನ್ನು ನೀವು ನೋಡಿದ್ರೆ ಹವ್ಯಕರ ಪೂರ್ವಜರು Banavasi ಯನ್ನು ಬಿಡುವ ಸಮಯದಲ್ಲಿ, ಅಂದರೆ ಕದಂಬರಿಗಿಂತ ಹಲವಾರು ವರ್ಷಗಳ ಹಿಂದೆ Banavasi ಯಲ್ಲಿ ಪೂರ್ವದ ಹಳೆಗನ್ನಡ ಚಾಲನೆಯಲ್ಲಿತ್ತು. ಹೀಗೆ ಹವ್ಯಕರ ಪೂರ್ವಜರು Banavasi ಯನ್ನು ಬಿಟ್ಟು Ahichchatra ಕ್ಕೆ ಹೋದಾಗ ತಮ್ಮ ಜೊತೆ ಪೂರ್ವದ ಹಳೆಗನ್ನಡವನ್ನು ತೆಗೆದುಕೊಂಡು ಹೋದ್ರು. ಹೊರಗಡೆ Ahichchatraದಲ್ಲಿ ಯಾವುದೇ ಭಾಷೆ ಮಾತಾಡಿದ್ರು ಮನೆಯಲ್ಲಿ ಹಳೆಗನ್ನಡವನ್ನು ಮಾತಾಡ್ತಿದ್ರು. Mayuravarma ಕೊನೆಗೆ ಹವ್ಯಕರ ಪೂರ್ವಜರನ್ನ Banavasi ಕರ್ಕೊಂಡ್ ಬಂದಾಗ ಮನೆಯಲ್ಲಿ ಹಳೆಗನ್ನಡವನ್ನು ಮಾತಾಡ್ತಿದ್ರು. ಕಾಲಕ್ರಮೇಣ ಅದು ಹವಿಗನ್ನಡವಾಯಿತು. ಈ ವಿಷಯವನ್ನ ಮತ್ತೊಂದು ಆ್ಯಂಗಲಲ್ಲಿ, ಮತ್ತೊಂದು ದೃಷ್ಟಿಕೋನದಲ್ಲಿ ನೋಡಬೇಕು ಅಂತಂದ್ರೆ, ನಾರ್ತ್ ಇಂಡಿಯಾದಿಂದ ಒಂದು ಹಿಂದಿ ಸ್ಪೀಕಿಂಗ್ ಫ್ಯಾಮಿಲಿ ಬೆಂಗಳೂರಿಗೆ ಬಂದು ಸೆಟ್ಲ್ ಆದರೆ ಅವರ ನೆಕ್ಸ್ಟ್ ಜನ್ರೇಷನ್ ಅಂದರೆ ಅವರ ಮಕ್ಕಳುಗಳು ಹೊರಗಡೆ ಕನ್ನಡ ಮಾತಾಡಿದ್ರು ಮನೆಯಲ್ಲಿ ಹಿಂದಿ ಮಾತಾಡ್ತಾರೆ. ಹೀಗೆ ಹವ್ಯಕರು ಮೂಲತಃ ಉತ್ತರ ಭಾರತದ Ahichchatraದವರಾಗಿದ್ದರೆ ಹೊರಗಡೆ ಕನ್ನಡ ಮಾತಾಡಿ ಮನೆಯಲ್ಲಿ ಉತ್ತರ ಭಾರತದ ಭಾಷೆ ಮಾತಾಡಬೇಕಿತ್ತು. ಅದರ ಬದಲಾಗಿ ಅವರು ಹವಿಗನ್ನಡವನ್ನು, ಹಳೆಗನ್ನಡವನ್ನು ಮಾತಾಡ್ತಾರೆ. ಈ ನಾಲ್ಕನೇ ಕಾರಣ ನಂದು ಪುಸ್ತಕದಲ್ಲ. ಹವ್ಯಕರು ಉತ್ತರ ಭಾರತದವರಾಗಿದ್ದಿದ್ರೆ ಅವರ ಆಹಾರದಲ್ಲಿ ಹೆಚ್ಚು ಗೋಧಿ ಹಾಗೂ ಗೋಧಿ ಪದಾರ್ಥಗಳು ಹೆಚ್ಚಿರಬೇಕಿತ್ತು. ಅಂದರೆ ಈ ಚಪಾತಿ, ಪರಾಟ, ನಾನು ಇಂಥವು. ಆದರೆ ಹವ್ಯಕರ ಸಾಂಪ್ರದಾಯಿಕ ಆಹಾರ ಪದ್ಧತಿಯಲ್ಲಿ ಅನ್ನದ ಬಳಕೆ ಜಾಸ್ತಿ ಇದೆ, ಫರ್ಮೆಂಟೆಡ್ ಫುಡ್ಡಿನ ಬಳಕೆ ಜಾಸ್ತಿ ಇದೆ. ಕೊನೆಯದಾಗಿ ಸ್ಕಂದ ಪುರಾಣದ ಉತ್ತರ ಸಹ್ಯಾದ್ರಿಖಂಡದ ಎಂಬತ್ತೈದನೇ ಅಧ್ಯಾಯದ ಹದಿನೈದನೇ ಶ್ಲೋಕದಲ್ಲಿ ಜೈನ ನಿಗ್ರಹ ವೇಲಾಯಾಮ್ ಸಮವೇತ ಮಹೋತ್ಸಾಹ ಅಂತ ಬರೆದಿದೆ. ಅಂದರೆ Banavasiಯಲ್ಲಿ ಅವೈದಿಕ ಧರ್ಮಗಳ ಪ್ರಭಾವ ಕಡಿಮೆ ಆಗಿದೆ, ಅವೈದಿಕ ಧರ್ಮಗಳ ನಿಗ್ರಹವಾಗಿದೆ ಅಂತ ಕೇಳಿದ ಕೂಡಲೇ ಹವ್ಯಕರ ಪೂರ್ವಜರು Banavasi ಗೆ ಬರಲು ಉತ್ಸುಕರಾದರು ಅಂತ ಬರೆದಿದೆ. ಇದಕ್ಕಿಂತ ಹೆಚ್ಚು ಆಧಾರ, ಇದಕ್ಕಿಂತ ಹೆಚ್ಚು ಕಾರಣಗಳು ಬೇಕಾಗಿಲ್ಲ ಅನ್ಕೊಂತೀನಿ. ಈ ಎಲ್ಲ ಕಾರಣಗಳಿಂದಾಗಿ Banavasi ಹವ್ಯಕರ ಮೂಲ, Ahichchatra ಹವ್ಯಕರ ಮೂಲ ಅಲ್ಲ. ಇಂಥದೇ ಸಮಯದಲ್ಲಿ ಹವ್ಯಕರ ಹಿರಿಯರುಗಳು ತಮ್ಮ ವಿರಾಮದ ವೇಳೆಯಲ್ಲಿ ತಮ್ಮ ಹವ್ಯಕರ ಮೂಲ Haigunda, ಹವ್ಯಕರು ಹೈಗುಂದದಿಂದ ಬಂದವರು ಅಂತ ಹೈಗುಂದದ ವಿಶ್ಲೇಷಣೆ ಕೂಡ ಕೊಡ್ತಿದ್ರು. ಹಾಗಾದರೆ Haigunda ನಿಜವಾಗಲೂ ಹವ್ಯಕರ ಮೂಲನ? ಅದರ ಬಗ್ಗೆ ಒಂದು ವಿಚಾರಣೆ ಮಾಡಬೇಕಲ್ವಾ? ಹೊನ್ನಾವರ ಮತ್ತು ಗೇರುಸೊಪ್ಪೆ ಮಾರ್ಗದಲ್ಲಿ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಶರಾವತಿ ನದಿಯಲ್ಲಿ ಒಂದು ನಡುಗಡ್ಡೆ ಅಥವಾ ಒಂದು ಸಣ್ಣ ಸುಂದರ ದ್ವೀಪ ಇದೆ. ಅದರ ಹೆಸರು Haigunda. ಮ್ಯಾಪಲ್ಲಿ ನೀವು ನೋಡಿದಾಗ ಇದು ಒಂದು ಕೋಟೆ ರೀತಿ ಇದೆ. ಅಂದರೆ ಸುತ್ತಲೂ ಶರಾವತಿ ನದಿಯ ಕಂದಕ, ಮಧ್ಯೆ ಹೈಗುಂದದ ಕೋಟೆ. ಅಂದರೆ ಯಾರೋ ಒಬ್ಬರು ರಕ್ಷಣೆಗಾಗಿ ಅಲ್ಲಿ ಹೋಗಿ ವಾಸ ಮಾಡಿದರು ಅನ್ನುವ ಒಂದು ಭಾಸ ನಿಮಗೆ ಬರುತ್ತೆ. ಹೈಗುಂದದಲ್ಲಿ ಸಾವಿರದ ಐನೂರು ವರ್ಷಗಳ ಹಿಂದಿನ, ಸಾವಿರದ ಎಂಟುನೂರು ವರ್ಷಗಳ ಹಿಂದಿನ ಬುದ್ಧ ಮೂರ್ತಿ ಮತ್ತು ಯಕ್ಷಮೂರ್ತಿ ದೊರಕಿವೆ. ಹಲವಾರು ಗಾತ್ರಗಳ ಇಟ್ಟಿಗೆಗಳು ದೊರಕಿವೆ ಹಾಗೂ ಯಾಗ ಯಜ್ಞಾದಿಗಳನ್ನು ಹೋಮ ಮಾಡುವ ಕುರುಹುಗಳು ಕೂಡ ಇವೆ. ಹೈಗುಂದದಲ್ಲಿ ದುರ್ಗಾದೇವಿ ದೇವಸ್ಥಾನ ಕೂಡ ಇದೆ. ಈಗಿರೋ ಮೂರ್ತಿ ಹಳೆಯದಲ್ಲಂತೆ, ಈಗಿರೋ ಮೂರ್ತಿ ಕಳೆದ ದಶಕದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದು ಅಂತ ಕಲಸ ತಿಮ್ಮಪ್ಪನವರು ಪುಸ್ತಕದಲ್ಲಿ ಹೇಳ್ತಾರೆ. Kadamba ರ ಯಾವುದೇ ಶಾಸನದಲ್ಲೂ ಹೈಗುಂದದ ಉಲ್ಲೇಖನ ಇಲ್ಲ. ನಂಜನಗೂಡಿನ, ತಾಳಗುಂದದ, ಸೊರಬದ ಕೈಟಭೇಶ್ವರ ದೇವಸ್ಥಾನದಲ್ಲಿ ಇರುವ ಶಿಲಾಶಾಸನದಲ್ಲೂ ಕೂಡ ಹವ್ಯಕರ ಪೂರ್ವಜರನ್ನ Ahichchatra ಬ್ರಾಹ್ಮಣ ಅಂತ ಕರಿತಿದ್ದು ಹೊರತು ಹೈಗುಂದದ ಬ್ರಾಹ್ಮಣ ಅಂತ ಕರೆದಿಲ್ಲ. ಈ ಎಲ್ಲ ಕಾರಣಕ್ಕಾಗಿ ಹವ್ಯಕರ ಮೂಲ Haigunda ಅಲ್ಲ, ಅದು ಒಂದು ನೆಲೆಯಾಗಿತ್ತು, ಒಂದು ಅರ್ಲಿ ಸೆಟಲ್ಮೆಂಟ್ ಆಗಿತ್ತು ಅಂತ ಹೇಳ್ಬೋದು. ನನ್ನ ಪ್ರಕಾರ ಲೋಕಾದಿತ್ಯ ಹವ್ಯಕರನ್ನ Banavasi ಯಿಂದ ಕರಾವಳಿ ಪ್ರದೇಶಕ್ಕೆ ಮೊದಲು ಕರ್ಕೊಂಡು ಬಂದಾಗ ಆಗ ದರೋಡೆಕೋರರ ಹಾವಳಿ ಜಾಸ್ತಿ ಇರುತ್ತೆ. ಅವರಿಂದ ರಕ್ಷಣೆ ಮಾಡಲು ಹವ್ಯಕರನ್ನ ಈ ದ್ವೀಪದಲ್ಲಿ ಬಿಟ್ಟಿರ್ಬೋದು, ಹೈಗುಂದದಲ್ಲಿ ಬಿಟ್ಟಿರ್ಬೋದು. ಹಾಗೆ ಹವ್ಯಕರು ಆ ದ್ವೀಪದಲ್ಲಿ ವಾಸ ಮಾಡೋದಕ್ಕೆ ಶುರು ಮಾಡಿರ್ಬೋದು. ಅಥವಾ ಲೋಕಾದಿತ್ಯ ಹವ್ಯಕರಿಂದ ಯಾಗಯಜ್ಞಾದಿಗಳನ್ನು ಮಾಡಿಕೊಂಡು ಹವ್ಯಕರು ಅಂತ ನಾಮಕರಣ ಈ ದ್ವೀಪದಲ್ಲೇ ಮಾಡಿರ್ಬೋದು, ಯಾರಿಗೊತ್ತು. ಆದರೆ ಒಂದು ಮಾತು ಮಾತ್ರ ಸತ್ಯ, Haigunda ಹವ್ಯಕರ ಮೂಲ ಅಲ್ಲ, Ahichchatra ಹವ್ಯಕರ ಮೂಲ ಅಲ್ಲ, Banavasi ಹವ್ಯಕರ ಮೂಲ.
ಈಗ Ahichchatraವನ್ನು ಪರಿಗಣಿಸಿದಾಗ ಪಂಡಿತರು ಐದು Ahichchatraವಿತ್ತು ಅಂತ ಹೇಳ್ತಾರೆ. ಒಂದು ಉತ್ತರ ಪ್ರದೇಶದ Ahichchatra, ಮತ್ತೊಂದು ಆಂಧ್ರದ ಗೋದಾವರಿ ತೀರದಲ್ಲಿರುವ Ahichchatra, ಮೂರನೇದಾಗಿ ಗುಜರಾತಿನ ಅನಹಿಲವಾಡವೇ ಆಗಿನ Ahichchatraವಾಗಿತ್ತು ಅಂತ, ನಾಲ್ಕನೇದಾಗಿ ಉತ್ತರ ಕನ್ನಡ ಜಿಲ್ಲೆಯೇ Ahichchatraವಾಗಿತ್ತು ಅಂತ, ಐದನೇದಾಗಿ ಕರ್ನಾಟಕದ ನಾಗರ ಖಂಡವೇ ಆಗಿನ Ahichchatraವಾಗಿತ್ತು ಅಂತಂತ. ಉತ್ತರ ಪ್ರದೇಶದ Ahichchatraದ ಈಗಿನ ಹೆಸರು ರಾಮನಗರ. ಇದು ಉತ್ತರ ಪ್ರದೇಶದ ಬರೇಲಿ ಹತ್ರ ಬರುವ ಒಂದು ಊರು. ಬರೇಲಿ ಗೊತ್ತಿದೆಯಲ್ಲ, ಝುಂಕಾ ಗಿರಾರೆ ಬರೇಲಿ ಕಿ ಬಾಜಾರ್ ಮೇ ಅಂತ ಒಂದು ಹಾಡಿದೆ,
झुमका गिरा रे बरेली के बाजार में।
ಅದೇ ಬರೇಲಿ. ರಾಮ ಮಂದಿರ ಸುತ್ತಮುತ್ತ ಆಗಿನ Panchaala ದೇಶ ಅಂದ್ರೆ Drupada ರಾಜ ಆಳಿದ, ದ್ರೋಣಾಚಾರ್ಯ ಆಳಿದ Panchaala ದೇಶದ ಹಲವಾರು ಅವಶೇಷಗಳು ಸಿಕ್ಕಿವೆ ಅಂತ ಹೇಳ್ತಾರೆ. ಹಾಗೂ ಸಮುದ್ರಗುಪ್ತನ ನಾಣ್ಯಗಳು ಹಾಗೂ ಆಗಿನ ಕಾಲದ ಮಡಿಕೆಗಳು ಸಿಕ್ಕಿವೆ ಅಂತ ಕೂಡ ಹೇಳ್ತಾರೆ. ಇಲ್ಲೊಂದು ಪಿರಮಿಡ್ ಇದೆ, ಇದಕ್ಕೆ ಭೀಮ್ಗಾಗ ಶಿವ ಟೆಂಪಲ್ ಅಥವಾ ಶಿವ ಮಂದಿರ ಅಂತ ಹೇಳ್ತಾರೆ. ಈ ಪಿರಮಿಡ್ ಈಜಿಪ್ಟಿನ ಪಿರಮಿಡ್ಗಳಿಗಿಂತ ಹಳೆಯದು ಅಂತ ಕೂಡ ಹೇಳ್ತಾರೆ. ಇಷ್ಟು ಹಳೆಯದಾದ ಉತ್ತರ ಪ್ರದೇಶದ Ahichchatraಕ್ಕೆ ಮೊದಲನೇ ಹೆಸರು ಅಧಿಛತ್ರ ಅಂತ ಇತ್ತು. ಯಾಕೆಂದ್ರೆ ಇದು ಅಧಿರಾಜನ ಆಳ್ವಿಕೆಯಲ್ಲೇ ಬರ್ತಿತ್ತು. ಅಧಿರಾಜ ಒಮ್ಮೆ ಈ ಪ್ರದೇಶದಲ್ಲಿ ವಿಶ್ರಾಂತಿಯನ್ನು ತೆಗೆದುಕೊಳ್ಳುತ್ತಿರುವಾಗ ಆತನ ತಲೆಯ ಮೇಲೆ ಒಂದು ಸರ್ಪ ಹೆಡೆ ಬಿಚ್ಚಿ ನಿಂತಿತ್ತಂತೆ. ಅದಕ್ಕೆ ಇದನ್ನ ಅಧಿಛತ್ರ ಅಂತ ಕರೀತಿತ್ತು. ಬೌದ್ಧ ಹಾಗೂ ಜೈನ ಗ್ರಂಥಗಳಲ್ಲಿ ಇದಕ್ಕೆ ಸಂಖ್ಯಾವತಿ ಅಥವಾ ಛತ್ರಪತಿ ಅಂತ ಕೂಡ ಕರೀತಿದ್ದಂತೆ. ಸಂಖ್ಯಾವಾನ್ ಅಂತಂದ್ರೆ ಸಂಸ್ಕೃತದಲ್ಲಿ ವಿದ್ವಾಂಸ ಅಥವಾ ಪಂಡಿತ ಅಂತ ಅರ್ಥ ಬರುತ್ತೆ. ಸಂಖ್ಯಾವತಿ Ahichchatra ವಿದ್ವಾಂಸರಿಂದ ತುಂಬಿದ ನಾಡಾಗಿತ್ತು. ಉತ್ತರ ಪ್ರದೇಶದ Ahichchatra Drupada ರಾಜನ Panchaala ದೇಶದಲ್ಲಿ ಒಂದು ನಗರವಾಗಿತ್ತು. ಇದರ ಬಗ್ಗೆ ಮಹಾಭಾರತದಲ್ಲಿ ಉಲ್ಲೇಖನ ಇದೆ. Drupada ರಾಜ ಗೊತ್ತಲ್ಲ, ದ್ರೌಪದಿಯ ತಂದೆ. Arjuna Drupada ರಾಜನನ್ನು ಸೋಲಿಸಿ Panchaala ದೇಶವನ್ನು ಎರಡು ಭಾಗವಾಗಿ ಮಾಡ್ತಾನೆ. ಉತ್ತರ ಪಾಂಚಾಲವನ್ನ ತನ್ನ ಗುರುವಾದ ದ್ರೋಣಾಚಾರ್ಯರಿಗೆ ಗುರುದಕ್ಷಿಣೆಯಾಗಿ ನೀಡ್ತಾನೆ. ದ್ರೋಣಾಚಾರ್ಯರು ಆಗ Ahichchatraವನ್ನ ಉತ್ತರ ಪಾಂಚಾಲದ ರಾಜಧಾನಿ ಮಾಡ್ಕೊಳ್ತಾನೆ. ಆಗಿನಿಂದಲೂ ಉತ್ತರ ಪ್ರದೇಶ Ahichchatra ವಿಪ್ರಾಣಾಂ ಮಹಾಮಂಡಲ ಅಂದರೆ ವಿಪ್ರರ ಮಹಾಮಂಡಲವಾಗಿತ್ತು. ತಾಳಗುಂದದ ಶಿಲಾಶಾಸನ ಪ್ರಕಾರ Mayuravarma ಒಟ್ಟು ಹನ್ನೆರಡು ಸಾವಿರ ವಿಪ್ರರಿದ್ದ Ahichchatraದಿಂದ ಮೂವತ್ತೆರಡು ದ್ರಾವಿಡ ಬ್ರಾಹ್ಮಣ ಕುಟುಂಬವನ್ನು Banavasi ಕರ್ಕೊಂಡ್ಬಂದ ಅಂತ ಹೇಳಲಾಗಿದೆ. ಹಾಗೆ ಸೋದೆ ಕೈಫಿಯತ್ತಲ್ಲಿ Ahichchatraವು ಗಂಗಾ ನದಿ ದಡದಲ್ಲಿತ್ತು ಅಂತ ಹೇಳಲಾಗಿದೆ. ಕ್ರಿಸ್ತಶಕ ಮುನ್ನೂರ ನಲವತ್ತೊಂದರ Mayuravarmana ಕಾಲದ ಭೂಪಟ ಅಥವಾ ಭಾರತದ ನಕಾಶೆಯನ್ನು ತೆಗೆದು ನೋಡಿದ್ರೆ ಅದರಲ್ಲಿದ್ದದ್ದು ಒಂದೇ Ahichchatra, ಅದು ಉತ್ತರ ಪ್ರದೇಶದ Ahichchatra. ಹೀಗಾಗಿ ಹವ್ಯಕರ ಪೂರ್ವಜರು ಬಂದಿದ್ದು ಉತ್ತರ ಪ್ರದೇಶ Ahichchatraದಿಂದ. ಈ ವಿಡಿಯೋ ಪ್ರಾರಂಭದಲ್ಲಿ ಹವ್ಯಕರು ಕೆಲವು ಐತಿಹಾಸಿಕ ವ್ಯಕ್ತಿಗಳಿಗೆ ಕೃತಜ್ಞರಾಗಿರಬೇಕು ಅಂತ ಹೇಳಿದ್ದೆ. ಅದರಲ್ಲಿ ಮೊಟ್ಟ ಮೊದಲಿಗರು ಕನ್ನಡದ ಪ್ರಪ್ರಥಮ ಚಕ್ರಾಧಿಪತಿ, ಕನ್ನಡ ನಾಡನ್ನು ಆಳಿದ ಅಚ್ಚ ಕನ್ನಡಿಗ, Kadamba ಕಂಠೀರವ Kadamba ತ್ರಿನೇತ್ರ Mayuravarma. Mayuravarmana ಹುಟ್ಟಿನ ಹಾಗೂ ಅವನ ಜೀವನ ಚರಿತ್ರೆ ಬಗ್ಗೆ ಹಲವಾರು ಕಥೆಗಳು, ದಂತಕಥೆಗಳಿವೆ. ಆತ ಸಣ್ಣವನಿದ್ದಾಗ ನವಿಲಿನ ತಲೆ ತಿಂದು ಅವನಿಗೆ ಮಯೂರ ಅಂತ ಹೆಸರು ಬಂತು. ಈತ ಶಿವಪಾರ್ವತಿಯ ಮಗನಾಗಿದ್ದ, ಅದಕ್ಕೆ ಅವನಿಗೆ ತ್ರಿನೇತ್ರ ಅಂತ ಕೂಡ ಕರಿತಿದ್ರು.
ಶಿವನ ಬೆವರಿನ ಹನಿ Kadamba ವೃಕ್ಷದ ಕೆಳಗೆ ಬಿದ್ದು ಮಯೂರ ಹುಟ್ಟಿದ ಅಂತ ಕೂಡ ಕಥೆ ಇದೆ. ಆದರೆ ಸರಿಯಾದ ಕಥೆ ಯಾವುದು ಅಂತಂದ್ರೆ ತಾಳಗುಂದದ ಕಾಕುಸ್ಥವರ್ಮನ ಶಾಸನದ್ದು ಹಾಗೂ ಸ್ವತಃ ಮಯೂರವರ್ಮನ ಚಂದ್ರವಳ್ಳಿಯ ಶಾಸನದ್ದು. ದೇವಳ ನರಸಿಂಹಶಾಸ್ತ್ರಿಯವರು ಬರೆದಿರುವ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರ ಅಮೋಘ ಅಭಿನಯದ ಮಯೂರವರ್ಮನ ಬಗೆಗಿನ ಚಲನಚಿತ್ರ ಇದೆ. ಅದರ ಹೆಸರು ಮಯೂರ ಅಂತ. ಸಮಯವಿದ್ದಲ್ಲಿ ನೋಡಿ. ಮಯೂರವರ್ಮನ ಜನನ ಮಾನವಸ್ಯ ಗೋತ್ರದ ಬ್ರಾಹ್ಮಣ ಕುಟುಂಬದಲ್ಲಾಗುತ್ತೆ. ಅವರ ಮನೆ ಹತ್ತಿರ Kadamba ವೃಕ್ಷ ಇರೋದ್ರಿಂದ ಅವರಿಗೆ ಕದಂಬರು ಅಂತ ಕರೀತಿದ್ರು. ಮಯೂರವರ್ಮನ ಮೊದಲ ಹೆಸರು
ಏನೆಯ ನಿನ್ನ ಹೆಸರು? ಮಯೂರ ಶರ್ಮನಿಂದ.
Mayurasharma. ಚಿಕ್ಕಂದಿನಿಂದಲೂ ಈತನಿಗೆ ವೇದಾಭ್ಯಾಸಕ್ಕಿಂತ ಶಸ್ತ್ರಾಭ್ಯಾಸದ ಮೇಲೆ ಹೆಚ್ಚು ಆಸಕ್ತಿ ಇರುತ್ತೆ.
ಇವನಿಗೆ ಬಾಲ್ಯದಿಂದಲೂ ವೇದಾಧ್ಯಯನಕ್ಕಿಂತಲೂ ಸಾಹಸ ಕಾರ್ಯಗಳಲ್ಲಿಯೇ ಆಸಕ್ತಿ ಹೆಚ್ಚು. ಕುಶ ಸಮಿತ್ತುಗಳನ್ನು ಧರಿಸುವ ಕೈಯಲ್ಲಿ ಖಡ್ಗವನ್ನು ಝಳಪಿಸಬೇಕೆಂಬ ಉತ್ಸಾಹ.
ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿದರೂ ಪರಶುರಾಮನಂತೆ ಕ್ಷಾತ್ರ ತೇಜಸ್ಸನ್ನು ಮೆರೆದು ಕುಶ ಸಮಿತ್ತು ಸ್ರುವಗಳನ್ನು ಹಿಡಿಯುವ ಕೈಯಲ್ಲಿ ಶಸ್ತ್ರವನ್ನು ಹಿಡಿದು ಕ್ಷತ್ರಿಯನಾಗ್ತಾನೆ. ಮಯೂರ ಶರ್ಮನಿಂದ ಮಯೂರ ವರ್ಮನಾಗ್ತಾನೆ.
ಆ ಮಯೂರ ನಾನೇ.
ಒಮ್ಮೆ ತನ್ನ ಅಜ್ಜನಾದ ಹಾಗೂ ಗುರುವಾದ ವೀರಶರ್ಮರ ಜೊತೆಗೆ ಪಲ್ಲವ ರಾಜ ಶಿವಸ್ಕಂದವರ್ಮ ಆಚರಿಸುತ್ತಿರುವ ಅಶ್ವಮೇಧ ಯಾಗಕ್ಕೆ ಭಾಗವಹಿಸಲು ಕಂಚಿಗೆ ಹೋಗಿರ್ತಾನೆ. ಮತ್ತೊಂದು ಕಥೆ ಪ್ರಕಾರ ಈತ ಅಶ್ವವಿದ್ಯೆಯನ್ನು ಕಲಿಯಲು ಕಂಚಿಗೆ ಹೋಗಿರ್ತಾನೆ. ಘಟಿಕಾ ಸ್ಥಾನದಲ್ಲಿ ಅಂದರೆ ಟ್ರೈನಿಂಗ್ ಗ್ರೌಂಡಲ್ಲಿ ಪಲ್ಲವರಿಂದ ಮಯೂರವರ್ಮನಿಗೆ ಅವಮಾನ ಆಗುತ್ತೆ. ಈ ಅವಮಾನವನ್ನು ಸಹಿಸಲಾರದೆ ರೊಚ್ಚಿಗೆದ್ದು ಸಿಟ್ಟಿಗೆದ್ದು Mayuravarma ಪಲ್ಲವರ ಮೇಲೆ ಸೇಡನ್ನು ತೀರಿಸಿಕೊಳ್ಳೋ ನಿರ್ಧಾರ ಮಾಡ್ತಾನೆ.
ವರ್ಮ ಪಲ್ಲವರ ಸೊಲ್ಲಡಗಿಸಿ ನಮ್ಮ ನೆಲದಿಂದ ಬಡಿದೋಡಿಸಿ ವೈಜಯಂತಿಯ ರತ್ನ ಸಿಂಹಾಸನದಲ್ಲಿ ಮತ್ತೆ ಕನ್ನಡ ರಾಜ್ಯಲಕ್ಷ್ಮಿಯನ್ನು ಪ್ರತಿಷ್ಠಿಸುವ ಮುಹೂರ್ತ ಹತ್ತಿರವಾಗುತ್ತಿದೆ. ಇದೇ ನನ್ನ ಗುರಿ, ಇದೇ ನನ್ನ ಮಂತ್ರ, ಇದೇ ನನ್ನ ಪ್ರತಿಜ್ಞೆ.
ಅಚ್ಚ ಕನ್ನಡಿಗನಾದ Mayuravarma ಕನ್ನಡ ಪ್ರದೇಶದ ಕನ್ನಡ ಜನರ ಮನವನ್ನು ಗೆದ್ದು ಕರ್ನೂರಿನ ಶ್ರೀಪರ್ವತಕ್ಕೆ ಹೋಗಿ ಸೈನ್ಯವನ್ನು ಕಟ್ಟಿ ಪಲ್ಲವರ ಮೇಲೆ ದಾಳಿ ಮಾಡಿ ಅವರನ್ನು ಯುದ್ಧದಲ್ಲಿ ಸೋಲಿಸಿ ಮೈಸೂರಿನ ಪಶ್ಚಿಮ ಭಾಗ, ಉತ್ತರ ಕನ್ನಡ, ವಂಗೂರ್ಲೆ, ಶಿವಮೊಗ್ಗ, ಬಾದಾಮಿ ಹಾಗೂ ಕುಂತಳ ನಾಡನ್ನು ಸ್ವಾಧೀನಪಡಿಸಿಕೊಂಡು Kadamba ಸಾಮ್ರಾಜ್ಯವನ್ನು ಕಟ್ತಾನೆ ಹಾಗೂ ವೈಜಯಂತಿಪುರ ಅಥವಾ Banavasi ನ ತನ್ನ ರಾಜಧಾನಿ ಮಾಡ್ಕೊಳ್ತಾನೆ. ಮೌರ್ಯರ ನಂತರ ಕರ್ನಾಟಕವನ್ನು ಶಾತವಾಹನರು ಆಳ್ತಾರೆ. ಅವರ ನಂತರ ಚುಟುಕುಲದ ಅರಸರು, ನಂತರ ಕುಂತಳದ ಅರಸರು, ಅದಾದ ಮೇಲೆ ಕೊನೆಗೆ ಪಲ್ಲವರು ಕರ್ನಾಟಕವನ್ನು ಆಳ್ತಾರೆ. ಆ ಸಮಯದಲ್ಲಿ ಸಂಸ್ಕೃತ ಮತ್ತು ಪ್ರಾಕೃತ ಆಡಳಿತ ಭಾಷೆ ಆಗಿರುತ್ತೆ. ಕೊನೆಗೆ Mayuravarma ರಾಜನಾದ ಮೇಲೆ ಕನ್ನಡವನ್ನು ಪ್ರಪ್ರಥಮ ಬಾರಿಗೆ ಆಡಳಿತ ಭಾಷೆ ಹಾಗೂ ರಾಜ್ಯ ಭಾಷೆ ಮಾಡಿಕೊಳ್ತಾನೆ. ಹೀಗೆ ಕನ್ನಡದ ಹಿರಿಮೆಗೆ, ಕನ್ನಡ ಭಾಷೆ ಮತ್ತು ಲಿಪಿಯ ಬೆಳವಣಿಗೆಗೆ ಕದಂಬರ ಕೊಡುಗೆ ಅಪಾರ. ಕದಂಬರ ಕಾಲದಲ್ಲಿ ಚಿನ್ನದ ನಾಣ್ಯಗಳ ಚಲಾವಣೆ ಇತ್ತಂತೆ. ಪದ್ಮಟಂಕ ದ್ರಾಮ ಅತಿ ದೊಡ್ಡ ನಾಣ್ಯಗಳಾದರೆ ಕಾಗಣಿ ಅತಿ ಚಿಕ್ಕ ನಾಣ್ಯ. ಪದ್ಮಟಂಕದ ಒಂದು ಭಾಗದಲ್ಲಿ ಸಿಂಹದ ಮುಖ, ಮತ್ತೊಂದು ಭಾಗದಲ್ಲಿ ರಾಜನ ಹೆಸರಿತ್ತಂತೆ. ಒಟ್ಟು ಮೂರುವರೆ ಗ್ರಾಂ ತೂಕದ ಚಿನ್ನದ ನಾಣ್ಯ.
Banavasi ನಿವಾಸಿಗಳೇ, ನಿಮ್ಮ ಮನೆ ಹಿತ್ತಲಲ್ಲಿ ಅಥವಾ ಸುತ್ತಮುತ್ತ ಪ್ರದೇಶದಲ್ಲಿ ಇಂಥ ನಾಣ್ಯಗಳು ಸಿಕ್ಕರೂ ಸಿಗ್ಬೋದು. ಸಿಕ್ಕರೆ ನಮಗೂ ತಿಳಿಸಿ. ಮಯೂರವರ್ಮನಿಗೆ ಉತ್ತರ ಭಾರತದ ಪರಿಚಯವಿತ್ತು. ಆತನದೇ ಆದ ಚಂದ್ರವಳ್ಳಿಯ ಶಾಸನ ಪ್ರಕಾರ ಆತ ಶಕಾಸ್ಥಾನ, ಪಾರಿಯಾತ್ರಿಕ ಮತ್ತು ಮಖಾರಿ ಪ್ರದೇಶಗಳು ಕೂಡ ಗೆದ್ದಿನಂತೆ. ಬೇರೆ ದಾಖಲೆಗಳ ಪ್ರಕಾರ Kadamba ರಾಜ್ಯ ಉತ್ತರ ಭಾರತದವರೆಗೂ ಇತ್ತು. ತಾಳಗುಂದದ ಶಾಸನದ ಪ್ರಕಾರ Mayuravarma ತನ್ನ ಯಶೋಗಾಥೆಯನ್ನು ಸಾರಲು ಕೇದಾರಕ್ಕೆ ಹೋಗಿ ಅಲ್ಲಿರುವ ಹಿಮಗಿರಿಯ ತಪ್ಪಲಲ್ಲಿ ಸ್ಫಟಿಕ ಸ್ತಂಭವನ್ನು ಸ್ಥಾಪನೆ ಮಾಡಿದಂತೆ. ಮೊದಲೇ ಉತ್ತರ ಭಾರತದ ಪರಿಚಯವಿದ್ದ Mayuravarma ಸುಲಭದಲ್ಲಿ ಉತ್ತರ ಪ್ರದೇಶದ Ahichchatra ಕ್ಕೆ ಹೋಗಿ ಅಲ್ಲಿಂದ ಮೂವತ್ತೆರಡು ದ್ರಾವಿಡ ಬ್ರಾಹ್ಮಣರ ಕುಟುಂಬವನ್ನು ಹಾಗೂ ಅವರ ಶಿಷ್ಯರನ್ನ Banavasi ಕರ್ಕೊಂಡ್ಬರ್ತಾನೆ. ಇಲ್ಲಿ ನೆಲೆಯನ್ನು ನೀಡ್ತಾನೆ, Banavasi ಯಲ್ಲಿ ರಾಜಾಶ್ರಯವನ್ನು ನೀಡ್ತಾನೆ, ಅವರಿಗೆ ದನಕನಗಾದಿಗಳನ್ನು ನೀಡಿ ಗೌರವಿಸ್ತಾನೆ, ಅವರಿಗೆ ಹಲವಾರು ಗ್ರಾಮಗಳನ್ನು ಅಗ್ರಹಾರಗಳನ್ನು ನೀಡ್ತಾನೆ, ಹದಿನೆಂಟು ಅಶ್ವಮೇಧ ಯಾಗ ಮಾಡ್ತಾನೆ. ಹೀಗೆ ಬಂದ ದ್ರಾವಿಡ ಬ್ರಾಹ್ಮಣರಲ್ಲಿ ಯಜುರ್ವೇದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿರ್ತಾರೆ, ಋಗ್ವೇದಿಗಳು ಸಾಮವೇದಿಗಳು ಅಲ್ಪ ಸಂಖ್ಯೆಯಲ್ಲಿರ್ತಾರೆ. ಅದೇ ಕಾರಣಕ್ಕೇನೋ ಹವ್ಯಕರಲ್ಲಿ ಯಜುರ್ವೇದಿಗಳು ಹೆಚ್ಚು. ಈ ಋಗ್ವೇದಿಗಳು ಮತ್ತು ಸಾಮವೇದಿಗಳು ಗೋಕರ್ಣ ಹಾಗೂ ಗೋಕರ್ಣ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಇದ್ದಾರೆ ಅಂತ ಕೇಳಿದ್ದೆ. ಅದರ ಬಗ್ಗೆ ಹೆಚ್ಚು ಮಾಹಿತಿ ನನಗಿಲ್ಲ. ಇದು Banavasi ಕದಂಬರ ವಂಶಾವಳಿ. ವೀರಶರ್ಮ ಮಯೂರವರ್ಮನ ಅಜ್ಜ ಹಾಗೂ ಆತನ ಗುರು. ಮಯೂರವರ್ಮನ ತಂದೆಯಾದ ಬಂಧುಶೇನ ಚಿತ್ರಾಂಗದ ಅಥವಾ ಹೇಮಾಂಗದ ಅಂತ ಕರೀತಾರೆ. ಆತನನ್ನ ಮಯೂರ ಚಿತ್ರದಲ್ಲಿ ರಾಜನಾಗಿ ತೋರಿಸಿದ್ದಾರೆ. ಒಟ್ಟಾಗಿ ಹೇಳಬೇಕು ಅಂತಂದ್ರೆ ಕದಂಬರ ರಾಜಮನೆತನದಲ್ಲಿ, Kadamba ಡೈನಾಸ್ಟಿನಲ್ಲಿ Mayuravarma ಮತ್ತು ಕಾಕುಸ್ಥವರ್ಮ ಪ್ರಸಿದ್ಧರು. ಕಾಕುಸ್ಥವರ್ಮನ ಶಾಸನ ತಾಳಗುಂದಲ್ಲಿದೆ, ಮಯೂರವರ್ಮನ ಶಾಸನ ಚಂದ್ರವಳ್ಳಿಯಲ್ಲಿದೆ. ದಾನವಾಗಿ ಬಂದ ಇಂತಹ ಗ್ರಾಮಗಳ ಹೆಸರನ್ನು ಈಗ ಓದ್ತೇನೆ. ನಿಮ್ಮ ಮೂಲ ಮನೆ ಗ್ರಾಮದಲ್ಲಿದ್ದರೆ, ನಿಮ್ಮ ಪೂರ್ವಜರು ಹಲವಾರು ವರ್ಷಗಳಿಂದ ಈ ಗ್ರಾಮಗಳಲ್ಲಿ ಬದುಕ್ತಾ ಇದ್ದರೆ ಯಾರಿಗೊತ್ತು, Mayuravarma ಸ್ವತಃ ಸಾವಿರದ ಆರುನೂರು ವರ್ಷಗಳ ಹಿಂದೆ ಈ ಗ್ರಾಮಗಳನ್ನು ಅಥವಾ ಆ ಜಾಗವನ್ನು ನಿಮಗೆ ಕೊಟ್ಟಿರ್ಬೋದು. ಮಯೂರವರ್ಮನ Ahichchatra ಬ್ರಾಹ್ಮಣರಿಗೆ ಒಟ್ಟು ಹದಿನೆಂಟು ಗ್ರಾಮಗಳನ್ನು ಉಂಬಳಿಯಾಗಿ ಬಿಟ್ಟನು ಅಥವಾ ದಾನವಾಗಿ ಕೊಟ್ಟನು ಅಂತ ಪುಸ್ತಕದಲ್ಲಿ ಹೇಳಿದೆ. ಅವುಗಳ ಹೆಸರು ಕಾಣಂದೂರು, ಕೇರಳೂರು, ನೇಳುಮತ್ತಿ, ತೇಳುವಳ್ಳಿ, ಕೂಪಳೂರು, ಸನ್ವಿ, ಸಾಲೂರು, ಬಂದೂರು, ಕಾನಿಹಲ, ಒರಿತೂರು, ಜಂಬು, ಖಂಡಿಕ, ಸಾಸಿ, ಕುಂದಗುಳ್ಳ, ಬಲಾಸ, ಗೌಜ, ಕಣ್ಣೂರು ಮತ್ತು ತ್ರೈಗರ್ತ. ಇಲ್ಲಿ ಹೇಳಿರುವ ಹೆಸರುಗಳು ಹಳೆ ಹೆಸರಿರ್ಬೋದು, ಹೊಸ ಹೆಸರು ಏನು ಅಂತ ನನಗೆ ಗೊತ್ತಿಲ್ಲ. ಆದರೆ ಖಂಡಿಕ ಮಾತ್ರ ಇದೆ, ಯಾಕೆಂದರೆ ಖಂಡಿಕದಲ್ಲಿ ನನ್ನ ಆಪ್ತ ಮಿತ್ರನ ಮೂಲ ಮನೆ ಇದೆ. ಕೊನೆಗೆ ಲೋಕಾಯುಕ್ತ ರಾಜನು Banavasi ಯಿಂದ Ahichchatra ಬ್ರಾಹ್ಮಣರನ್ನ ಕರಾವಳಿ ಪ್ರದೇಶಕ್ಕೆ ಕರ್ಕೊಂಡು ಬರ್ತಾನೆ, Gorastradesha ಕ್ಕೆ ಕರ್ಕೊಂಡು ಬರ್ತಾನೆ ಹಾಗೂ ಅವರಿಗೆ ಕೆಲವು ಗ್ರಾಮಗಳನ್ನು ಕೊಡ್ತಾನೆ ಅಂತ ನಾನು ಹೇಳಿದ್ದೆ. ಆ ಗ್ರಾಮಗಳನ್ನು ಹೆಸರನ್ನು ಹೇಳ್ತೇನೆ. ಈ ಗ್ರಾಮಗಳಲ್ಲಿ ನಿಮ್ಮ ಪೂರ್ವಜರು ವಾಸವಾಗಿದ್ದರೆ ಲೋಕಾಯುಕ್ತ ರಾಜನಿಂದ ಈ ಗ್ರಾಮಗಳು ನಿಮಗೆ ಬಳುವಳಿಯಾಗಿ ಬಂದಿರ್ಬೋದು ಅಥವಾ ದಾನವಾಗಿ ಬಂದಿರ್ಬೋದು. ಗ್ರಾಮಗಳ ಹೆಸರು ಹೀಗಿವೆ: ಕರೂರು, ಹೆಗ್ಗರಣೆ, ಬಳಕುಂದೂರು, ಮುಂದ್ಗೋಡು, ಸಣ್ಣೂರು, ರೂಂಟೂರು, ಮಣ್ಣಿ, ಒಳ್ಳಿಕ, ಬ್ರಹ್ಮಪುರ, ಆರ್ಕ್ಯ, ಮೃಗೂರು, ಮರುಪದ, ಗುಣವಂತೆ, ಇಡಗುಂಜಿ, ಕಾಳಕುಲ್ಯ, ಬಂಕಿ ಮತ್ತು ಕಾಕಲು. ಹಾಗೆ ಲೋಕಾಯುಕ್ತ ಹಿರಿಯರಾದ ಭಟ್ಟಾಚಾರ್ಯ ಆದೇಶದ ಮೇರೆಗೆ ಈ ಬ್ರಾಹ್ಮಣರಿಗೆ ವೃತ್ತಿಗನುಗುಣವಾಗಿ, ಅಂದರೆ ಯಾಗ ಯಜ್ಞಾದಿಯಲ್ಲಿ ಏನೇನು ಕೆಲಸ ಮಾಡ್ತಾರೋ ಅದರ ಪ್ರಕಾರ ಸಪ್ತ ಉಪನಾಮಗಳನ್ನು ಕೊಟ್ಟಾದ ಸಪ್ತ ಫ್ಯಾಮಿಲಿ ನೇಮನ್ನು ಕೊಟ್ಟ ಅಂತ ಹೇಳಿದ್ದೆ. ಅವುಗಳ ಹೆಸರು ಮತ್ತು ಅರ್ಥ ಹೀಗಿದೆ. ಸಭಾಹಿತ ಅಂತಂದರೆ ಸಭಾ ಮಧ್ಯದಲ್ಲಿ ಧರ್ಮಾಧರ್ಮಗಳನ್ನು ನಿರ್ಣಯಿಸಿ ತೀರ್ಪು ನೀಡುವವನು.
ಸಮಸ್ಯೆಗಳನ್ನು ಸಭೆಯ ಮುಂದಿಡುವವನು ಮಧ್ಯಸ್ಥ, ಯಜ್ಞಗಳಲ್ಲಿ ದೀಕ್ಷಿತನಾಗುವವನು Yaji, ಯಜ್ಞಾಂತದಲ್ಲಿ ಅವಭೃತ ಸ್ನಾನ ಮಾಡಿಸುವವನು ಅವಭೃತ, ವೇದಶಾಸ್ತ್ರಾದಿ ಕರ್ಮಕಾಂಡದಲ್ಲಿ ನಿಪುಣನಾದವನು Bhatta, ವೈದಿಕಾಗಮ ತಂತ್ರಗಳನ್ನು ತಿಳಿದವನು ತಾಂತ್ರಿಕ ಹಾಗೂ ಗ್ರಾಮದ ಅಧಿಕಾರ ನಡೆಸುವವನು Prabhu ಅಥವಾ Hegde. ಈ ವಿಡಿಯೋದಲ್ಲಿ ಕೆಲವು ಮಾಹಿತಿಗಳನ್ನು, ವಿಷಯಗಳನ್ನು ನಾನು ಹೇಳಿದ್ದೇನೆ. ಅದು ಈ ಪುಸ್ತಕದಲ್ಲಿಲ್ಲ, ಬೇರೆ ಪುಸ್ತಕವನ್ನು ರೆಫರ್ ಮಾಡಿ ಹೇಳಿದ್ದು. ಮೊದಲನೇದಾಗಿ ರಾಮಾಯಣ ಮತ್ತು ಮಹಾಭಾರತದ ಟೈಮ್ ಲೈನ್ಸ್ ಅಥವಾ ಕಾಲಮಾನ. ಅದನ್ನು ನಾನು ನೀಲೇಶ್ ಓಕ್ ಅವರ When did Mahabharata war happen ಅನ್ನೋ ಪುಸ್ತಕವನ್ನು ರೆಫರ್ ಮಾಡಿದ್ದು. ಅಂದರೆ ಯಾವಾಗ ಮಹಾಭಾರತದ ಯುದ್ಧ ಆಯಿತು ಅಂತ. ನೀಲೇಶ್ ಓಕ್ ಅವರ ಪ್ರಕಾರ ಮಹಾಭಾರತದ ಯುದ್ಧ ಆಗಿದ್ದು ಕ್ರಿಸ್ತಪೂರ್ವ ಐದು ಸಾವಿರದ ಐನೂರ ಅರವತ್ತೊಂದರಲ್ಲಿ, ಅಂದರೆ ಸುಮಾರು ಏಳು ಸಾವಿರ ವರ್ಷಗಳ ಹಿಂದೆ ಮಹಾಭಾರತದ ಯುದ್ಧ ಆಯಿತು. ನೀಲೇಶ್ ಓಕ್ ಅವರ ಪ್ರಕಾರ ನೀವು ಏಳರ ಮಗ್ಗಿ ಜ್ಞಾಪಕ ಇಟ್ಕೊಂಡ್ರೆ ಈ ಎಲ್ಲ ಕಾಲಮಾನಗಳನ್ನು ಹೇಳ್ಬೋದು. ಅಂದರೆ ಏಳಂದ್ರೆ ಏಳು, ಏಳು ಸಾವಿರ ವರ್ಷಗಳ ಹಿಂದೆ ಮಹಾಭಾರತ ಯುದ್ಧ ಆಯಿತು. ಏಳು ಎರಡಲೇ ಹದಿನಾಲ್ಕು, ಹದಿನಾಲ್ಕು ಸಾವಿರ ವರ್ಷಗಳ ಹಿಂದೆ ರಾಮಾಯಣ ನಡೀತು. ಏಳು ಮೂರು ಇಪ್ಪತ್ತೊಂದು, ಇಪ್ಪತ್ತೊಂದು ಸಾವಿರ ವರ್ಷಗಳ ಹಿಂದೆ ಋಗ್ವೇದವನ್ನು ಬರೆಯೋಕ್ಕೆ ಶುರು ಮಾಡಿದ್ರು ಹಾಗೂ ವೇದಗಳನ್ನು ಬರೆಯೋದಕ್ಕೆ ಶುರು ಮಾಡಿದ್ರು ಅಂತ. ನೀಲೇಶ್ ಓಕ್ ಅವರ ಪುಸ್ತಕವನ್ನು ವಿಡಿಯೋ ಮಾಡೋದು ಕಷ್ಟ, ಯಾಕೆಂದರೆ ಅದರಲ್ಲಿ ಆಸ್ಟ್ರೋನಾಮಿ, ಆರ್ಕಿಯಾಲಜಿ ಹೀಗೆ ಹಲವಾರು ಮ್ಯಾಥಮೆಟಿಕಲ್ ಕ್ಯಾಲ್ಕುಲೇಷನ್ಸ್ ಇವೆ. ಆದರೂ ಪುಸ್ತಕ ರಂಗದಲ್ಲಿ ಆ ವಿಡಿಯೋಗಳನ್ನು ತರುವ ಪ್ರಯತ್ನ ಮಾಡ್ತೀನಿ. ಈ ವಿಡಿಯೋದ ಮಧ್ಯ ಮಧ್ಯದಲ್ಲಿ ಮೂವಿ ಕ್ಲಿಪ್ಗಳು ನಾನು ಜೋಡಿಸಿದ್ದೆ. ಅದು ಮನೋರಂಜನೆಗೆ ಹೌದು, ಆದರೆ ಮುಖ್ಯವಾದ ಕಾರಣ ಏನು ಅಂತಂದರೆ ಮೂನ್ ವಾಕಿಂಗ್ ವಿತ್ ಐನ್ಸ್ಟೀನ್ ಅನ್ನೋ ಪುಸ್ತಕದ ಪ್ರಕಾರ ಅದೊಂದು ಮೆಮೊರಿ ಟೆಕ್ನಿಕ್. ನೀವು ಒಂದು ವಿಷಯವನ್ನು, ವಿಚಾರವನ್ನು ಹೆಚ್ಚು ಕಾಲ ಜ್ಞಾಪಕದಲ್ಲಿ ಇಟ್ಕೋಬೇಕು ಅಂತಂದರೆ ಆ ವಿಷಯಕ್ಕೆ ನಿಮ್ಮ ಸುತ್ತಮುತ್ತ ಸಿಗುವ ವಸ್ತುಗಳಿಗೆ ಅಸೋಸಿಯೇಟ್ ಮಾಡಬೇಕು, ಜೋಡಿಸಬೇಕು. ಅಂದರೆ ಯಾವುದೇ ಚಿತ್ರಕ್ಕಿರ್ಬೋದು, ಹಾಡಿಗಿರ್ಬೋದು ಅಥವಾ ಯಾವುದೇ ಸ್ಥಳಕ್ಕಿರ್ಬೋದು. ಉದಾಹರಣೆಗೆ ಬರೇಲಿ ಅಂತ ಬಂದಾಗ ಝುಮ್ಕಾ ಗಿರಾರೆ ಬರೇಲಿ ಅನ್ನುವ ಸಾಂಗಿನ ಕ್ಲಿಪ್ಪನ್ನು ನಾನು ವಿಡಿಯೋದಲ್ಲಿ ಹಾಕಿದೆ. ಆಗ ನೀವು ಆ ಹಾಡನ್ನು ಕೇಳಿದಾಗ ಬರೇಲಿ ಅಂತ ಗಮನಿಸಿದಾಗ ಅದು ರಾಮನಗರ ಅಂತ ನಿಮಗೆ ಜ್ಞಾಪಕ ಬರುತ್ತೆ. ರಾಮನಗರ ಅಂದಾಗ ಅದು Ahichchatra ಅಂತ ಜ್ಞಾಪಕ ಬರುತ್ತೆ. Ahichchatra ಅಂದಾಗ Banavasi ಬ್ರಾಹ್ಮಣರು Ahichchatra ಕ್ಕೆ ಹೋಗಿ ಮತ್ತೆ ವಾಪಸ್ ಬನ Banavasi ಬಂದಿರೋ ಈ ಕತೆ ಜ್ಞಾಪಕ ಬರುತ್ತೆ. ಹೀಗೆ ಹೆಚ್ಚು ಕಾಲ ವಿಷಯ ನಿಮ್ಮ ತಲೆ ಉಳಿಬೇಕು ಅಂತಂದರೆ ಅದನ್ನ ಯಾವುದೋ ಒಂದಕ್ಕೆ ಅಸೋಸಿಯೇಟ್ ಮಾಡಬೇಕು. ಆ ಕಾರಣಕ್ಕಾಗಿ ವಿಡಿಯೋದಲ್ಲಿ ನಾನು ಮೂವಿ ಕ್ಲಿಪ್ಪನ್ನು ಹಾಕಿರೋದು. ಮೂರನೇದಾಗಿ ವಿಡಿಯೋದಲ್ಲಿ ಹಲವಾರು ಧರ್ಮಗಳ ರೆಫರೆನ್ಸಸ್ ಬಂತು, ಉಲ್ಲೇಖನ ಬಂತು. ಅದು ಧಾರ್ಮಿಕ ಇತಿಹಾಸ ಅಷ್ಟೇ ಹೊರತು ಬೇರೇನಲ್ಲ. ನಿಮಗೆ ಭಾರತದ ಸಾವಿರದ ಇನ್ನೂರು ವರ್ಷಗಳ ಹಿಂದಿನ ಅಥವಾ ಸಾವಿರದ ಎಂಟುನೂರು ವರ್ಷಗಳ ಹಿಂದಿನ ಧಾರ್ಮಿಕ ಪರಿಸ್ಥಿತಿ ಮತ್ತು ಇತಿಹಾಸಗಳನ್ನು ಇನ್ನೂ ಹೆಚ್ಚು ಪರಿಚಯ ಮಾಡ್ಕೊಬೇಕಂತಿದ್ರೆ ನೂರಾರು ಪುಸ್ತಕಗಳ ಓದೋ ಅವಶ್ಯಕತೆ ಇಲ್ಲ. ನಮ್ಮ ನಿಮ್ಮ ನೆಚ್ಚಿನ ಎಸ್ ಎಲ್ ಭೈರಪ್ಪನವರ ಸಾರ್ಥ ಪುಸ್ತಕ ಓದಿ ನಿಮಗೆ ಆಗಿನ ಇತಿಹಾಸ ಮತ್ತು ಆಗಿನ ಧಾರ್ಮಿಕ ಪರಿಸ್ಥಿತಿಯ ಸಂಪೂರ್ಣ ಪರಿಚಯ ಆಗುತ್ತೆ. ಇತಿಹಾಸದ ಬಗ್ಗೆ ಪುಸ್ತಕ ಬರೆಯೋದು ಕಷ್ಟ, ಯಾಕೆಂದರೆ ಅದರಲ್ಲಿ ಅಭಿಪ್ರಾಯಕ್ಕಿಂತ ಭಿನ್ನಾಭಿಪ್ರಾಯಗಳೇ ಜಾಸ್ತಿ. ಅದರಲ್ಲೂ ಹವ್ಯಕದಂಥ ಸಣ್ಣ ಸಮುದಾಯದ ಇತಿಹಾಸವನ್ನು ಬರೆಯೋದು ಒಂದು ಸಾಹಸವೇ ಸರಿ. ಇಂಥ ಸಾಹಸಕ್ಕೆ ಕೈ ಹಾಕಿ ಈ ಪುಸ್ತಕವನ್ನು ಬರೆದ ವಿದ್ವಾನ್ ಶ್ರೀ ಎಚ್ ಎಂ ತಿಮ್ಮಪ್ಪ ಕಲಸಿಯವರಿಗೆ ಹಾಗೂ Havyaka ಅಧ್ಯಯನ ಕೇಂದ್ರ ಶ್ರೀ ಅಖಿಲ Havyaka ಮಹಾಸಭೆಗೆ ಅನಂತ ಅನಂತ ಧನ್ಯವಾದಗಳು. ಹವ್ಯಕರ ಸಂಪೂರ್ಣ ಪರಿಚಯದ ಈ ವಿಡಿಯೋ ಸರಣಿಯ ಭಾಗವೊಂದನ್ನು ಇಲ್ಲಿ ಮುಗಿಸೋಣ. ಭಾಗ ಒಂದರಲ್ಲಿ ಏನು ನೋಡಿದ್ರೋ ಅದಕ್ಕಿಂತ ಇನ್ನೂ ಹೆಚ್ಚು ಹವ್ಯಕರ ಬಗೆಗಿನ ವಿಷಯಗಳನ್ನು, ವಿಚಾರಗಳನ್ನು ಮುಂದಿನ ಭಾಗಗಳಲ್ಲಿ ನೋಡೋಣ. ನಾನು ಆಕ್ಟಿವ್ ಯೂಟ್ಯೂಬರ್ ಅಲ್ಲ, ನಾನು ಓದಿರೋ ಪುಸ್ತಕ ಹಾಗೂ ಕಲ್ತಿರೋ ಹೊಸ ವಿಷಯಗಳನ್ನು ಹಂಚಿಕೊಳ್ಳಲು ಈ ಚಾನಲ್ನ ಶುರು ಮಾಡಿತ್ತು. ಹೀಗಾಗಿ ಯಾವುದೇ ನಿಗದಿತ ಸಮಯದಲ್ಲಿ, ಅಂದರೆ ವೀಕ್ಲಿ ಒಂದು ಅಥವಾ ಫೋರ್ಟ್ ನೈಟ್ಲಿ ಅಥವಾ ಹದಿನೈದು ದಿವಸಕ್ಕೊಂದು ವಿಡಿಯೋ ತರ್ತೀನಿ ಅಂತ ಹೇಳೋಕ್ಕಾಗಲ್ಲ. ಈ ಕಾರಣಕ್ಕಾಗಿ ನೀವು PustakaRanga ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ಹೊಸ ವಿಡಿಯೋ ಬಂದಾಗ ನಿಮಗೆ ಗೊತ್ತಾಗುತ್ತೆ. ನಿಮ್ಮ ಮೆಚ್ಚುಗೆಯನ್ನು, ಪ್ರೋತ್ಸಾಹವನ್ನು ಲೈಕ್ ಮೂಲಕ ತಿಳಿಸಿ. ಯಾಕೆಂದರೆ ನಾನು ಹೆಚ್ಚು ಹೆಚ್ಚು ವಿಡಿಯೋ ಮಾಡಬೇಕು, ನೀವು ಹೆಚ್ಚು ಹೆಚ್ಚು ಪುಸ್ತಕಗಳ ಪರಿಚಯ ಮಾಡಿಕೊಡ್ಬೇಕು. ಹವ್ಯಕರ ಮುಂದಿನ ವಿಡಿಯೋದ ಭಾಗಗಳ ಜೊತೆಗೆ ಇನ್ನೂ ಹೊಸ ಹೊಸ ವಿಷಯ ವಿಚಾರಗಳ ಜೊತೆಗೆ ಇನ್ನೊಂದು ಹೊಚ್ಚ ಹೊಸ ವಿಡಿಯೋದೊಂದಿಗೆ ಸಿಗೋಣ PustakaRanga ಚಾನಲಲ್ಲಿ. ಅಲ್ಲಿವರೆಗೆ ರಂಗನಾಥನ ನಮಸ್ಕಾರಗಳು.